ಬಿದ್ದ ನಂತರ ನಂಗೆ ಏನ್ ಗೊತ್ತೇ ಆಗ್ಲಿಲ್ಲ, ಏನಾಗ್ಲಿಲ್ಲ ಅಂತ ಅನ್ಕೊಂಡೆ. ಎದ್ದೇಳ್ಬೇಕಾದ್ರೆ ಕಾಲು ಸ್ಪರ್ಶನೇ ಇರ್ಲಿಲ್ಲ ನಂಗೆ. ಕಾಲು ಇದೆ ಅನ್ನೋದು ಗೊತ್ತಿಲ್ಲ ನಂಗೆ, ಎಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ನಂಗೆ ಎದ್ದೇಳಿಕ್ಕೆ ಆಗುದಿಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಕೆಲಸಗಳನ್ನು ಮಾಡ್ಬೇಕು.
ವೀಲ್ ಚೇರ್ ಅಲ್ಲಿ ಈಗ ನಾವು ಹೋಗೋದು ತೋಟಕ್ಕೆಲ್ಲ ಇವಾಗ ಬಾಳೆ ಗಿಡ ನೆಡುವಂತದ್ದು ನೆಡ್ತಿದ್ದೇನೆ, ಹಾರೆ ತಕೊಂಡು ಹೋಗಿ ನಾನೇ ವೀಲ್ ಚೇರ್ ಅಲ್ಲಿ ತಕೊಂಡು ಹೋಗಿ. ಮತ್ತೆ ಏನಾದ್ರು ಅಲ್ಲಿ ಕಳೆ ಕೀಳುವಂತದ್ದು ಅಥವಾ ಅಡಿಕೆ ಹಾಕುವಂತದ್ದು, ನೀರ್ ಹಾಕುವಂತದ್ದು. ಮಲೆನಾಡು ಗಿಡ್ಡ ಏನ್ ಗೊತ್ತಾ ಸರ್, ಇವಾಗ ಜರ್ಸಿ HF ಇದು ಹಾಲಿಗೋಸ್ಕರ ಮಾತ್ರ ಸಾಕೋದಷ್ಟೇ. ಹಾಲು ಮತ್ತೆ ಹೈನುಗಾರಿಕೆ ವಿಚಾರ, ದುಡ್ಡಿನ ವಿಚಾರಕ್ಕೆ ಬೇಕಾಗಿ ಸಾಕುವಂತ ನಮ್ಮಂತವ್ರಿಗೆ ಎಷ್ಟೋ ಜನಕ್ಕೆ ಅವರು ನಮ್ಮನ್ನು ಬದುಕಿಸುವಂತ ಈ ಶಕ್ತಿ ತುಂಬುವಂತ ಕೆಲಸ ಮಾಡಿದಾರೆ ಅಂದ್ರೆ ಅವ್ರು ಕೂಡ ಎಲ್ಲೋ ಎಷ್ಟೋ ಕಷ್ಟ ಪಡ್ತಾ ಇದ್ದಾರೆ ಸರ್. ಅಂತ ಕಷ್ಟದಲ್ಲಿ ಇರುವಾಗ ಎಲ್ಲೆಲ್ಲೋ ಕೇಳ್ಕೊಂಡು ಹೋಗಿ ನಮಗೆ ಸಹಾಯ ಮಾಡಿ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅವರು.
ಈ ಗೆಲ್ಲು ನೋಡಿ, 1 2 3 4, ನಾನು ಲೆಕ್ಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಸುಮಾರು 25 ಗೆಲ್ಲುಗಳು. ಪ್ರತಿ ಗೆಲ್ಲಲ್ಲೂ ಕೂಡ ಬೆಟ್ಟಕ್ಕೆ ನೋಡಿ, 1 ಗೆಲ್ಲು, 2 ಗೆಲ್ಲು, 3 ಗೆಲ್ಲು, 4 ಗೆಲ್ಲು. ನೋಡಿ, ಇದು ಸ್ವಲ್ಪ ದೂರದಿಂದ ತೋರಿಸ್ತೇನೆ ನೋಡಿ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಒಂದು ವಿಶೇಷ ಮತ್ತು ವಿಶಿಷ್ಟವಾಗಿರುವಂಥ ಸಂಗತಿಯನ್ನು ತೋರಿಸಲಿಕ್ಕೋಸ್ಕರ ಬಂದಿರುವಂಥದ್ದು ನಾನು. ಈ ವಿಡಿಯೋ ತುಂಬ ಲೆಂತ್ ಇದೆ, ಸುಮಾರು ಒಂದು 25 ನಿಮಿಷಗಳಿದೆ. ಈ 25 ನಿಮಿಷ ನೀವು ಕರೆಕ್ಟಾಗಿ ಸೈಲೆಂಟಾಗಿ ನೋಡಿದರೆ ನಿಮ್ಮಲ್ಲಿ ಒಂದು ಸ್ಪಾರ್ಕ್ ಬಂದೇ ಬರುತ್ತೆ, ಅಥವಾ ನಿಮ್ಮಲ್ಲಿ ಏನೋ ಒಂದು ಮಾಡಬೇಕು ಅನ್ನೋಂಥ ಉತ್ಸಾಹ ಬಂದೇ ಬರ್ತದೆ. ಆ ರೀತಿಯ ಒಂದು ಅಮೇಝಿಂಗ್ ಆಗಿರುವಂಥ ವಿಡಿಯೋ ಇದು. ಕಾರಣ ಏನು ಅಂತ ಹೇಳಿದ್ರೆ, ತುಂಬ ಸಂಸ್ಥೆಗಳು ಸಮಾಜದಲ್ಲಿ ಕೆಲಸ ಮಾಡ್ತದೆ ಸಮಾಜಕ್ಕೋಸ್ಕರ. ಅಂತಹ ಒಂದು ಆ ಸಂಸ್ಥೆಯ ಕೆಲಸವನ್ನು ತೋರಿಸೋದಕ್ಕೋಸ್ಕರ ನಾನು ಬಂದಿರುವಂಥದ್ದು ಕನ್ಯಾಡಿ ಸೇವಾಭಾರತಿ ಅಂತೇಳಿ ಬೆನ್ನು ಮೂಳೆ ಮುರಿದವರಿಗೋಸ್ಕರ ಕೆಲಸ ಮಾಡುವಂಥ ಒಂದು ಸಂಸ್ಥೆ. ಆ ಸಂಸ್ಥೆಯಲ್ಲಿ ಒಂದು ಚೇತರಿಕೆಗೋಸ್ಕರ ಆ ಸಂಸ್ಥೆಯಲ್ಲಿ ಟ್ರೈನಿಂಗ್ ಪಡೆದಿರುವಂತಹ ನವೀನ್ ಅಂತೇಳಿ ಸುಳ್ಯ ತಾಲೂಕಿನ ಮುರುಳ್ಯದವರು. 20-24 ವರ್ಷದ ಸಂದರ್ಭದಲ್ಲಿ ಅಡಿಕೆ ಮರದಿಂದ ಕೆಳಗೆ ಬಿದ್ದು ಬೆನ್ನು ಮೂಳೆ ಮುರಿದು ಇವತ್ತು ಮನೆಯಲ್ಲಿ ವೀಲ್ ಚೇರಲ್ಲಿ ಕೂತ್ಕೊಂಡು ಹುಲ್ಲು ಕಡಿಯುವಂಥದ್ದು, ಅದೇ ರೀತಿಯಲ್ಲಿ ಸೊಪ್ಪು ರೆಡಿ ಮಾಡುವಂಥದ್ದು, ದನ ಸಾಕುವಂಥದ್ದು, ಕೋಳಿ ಸಾಕುವಂಥದ್ದು, ಆಡು ಸಾಕುವಂಥದ್ದು, ತರಕಾರಿ ಕೃಷಿ ಮಾಡುವಂಥದ್ದು, ಜೇನು ಸಾಕುವಂಥದ್ದು, ಈ ರೀತಿ ನಮಗೆ ಆರೋಗ್ಯವಂತ ಜನರಿಗೂ ಕೂಡ ಒಂದು ಮಾಡೆಲ್ ಆಗಿದ್ದಾರೆ. ಅಂತ ಒಂದು ಮಾಡೆಲ್ನ ತೋರಿಸೋದಕ್ಕೋಸ್ಕರ ನಾನು ಬಂದಿರುವಂಥದ್ದು. ಸ್ನೇಹಿತರೆ, ನವೀನ್ ಅವರ ಜೊತೆ ಇದ್ದೇನೆ. ನವೀನ್, ನಮಸ್ತೆ.
ನಮಸ್ತೆ.
ಸಹಜವಾಗಿ ನಾವು ಕೃಷಿಯ ಸಂದರ್ಶನಗಳನ್ನು ಮಾಡುವಂಥದ್ದು.
ಹಾ,
ಅಂಥದ್ರಲ್ಲಿ ನಿಮ್ದೊಂದು ವಿಶೇಷವಾಗಿರುವಂತಹ ಸಂದರ್ಶನ.
ಹಾ,
ಯಾಕಂದ್ರೆ ಕೃಷಿಕರಿಗೆ ಸಮಸ್ಯೆಗಳು ಬರುವಂಥದ್ದು ಸಹಜ.
ಹೌದು.
ಅಂಥದ್ರ ಮಧ್ಯದಲ್ಲಿ ನಿಮಗೆ ಆರೋಗ್ಯದ ಸಮಸ್ಯೆಯನ್ನು ಎಲ್ಲ ಇಟ್ಕೊಂಡು ನೀವು ಒಂದು ಸಮಗ್ರ ಕೃಷಿಯನ್ನು ಮಾಡ್ತಿದ್ರಿ.
ಈಗ ನಮ್ಗೆ ಮೂಲ ಬೆಲೆ ಆಗಿರುವಂತ ಈ ಅಡಿಕೆ ಬೆಲೆ, ಅಡಿಕೆ ಮತ್ತೆ ತೆಂಗು ಇದೆ ನಮ್ಮ ಹತ್ರ.
ಹ್ಮ್. ಹಾ.
ತೆಂಗು ಒಂದು 60-70 ತೆಂಗು ಮರ ಇದೆ.
ಎಷ್ಟು ಅಡಿಕೆ ಇದೆ?
ಅಡಿಕೆ ಒಂದು 1.5 ಸಾವಿರ ಅಡಿಕೆ ಮರ ಇದೆ. ಮತ್ತೆ ಒಳ್ಳೆ ಮೆಣಸು ನಾವು ನೆಟ್ಟಿದ್ದೇವೆ ಅದಕ್ಕೆ. ಅದೇ ಪನ್ನೀರು ಮತ್ತೆ ಕರಿಮುಂಡ ನಮ್ಮ ನಾಟಿ ಊರಿನ ಆ ತರದ್ದು ನೆಟ್ಟಿದ್ದೇವೆ, ಅದರಲ್ಲಿ ಕೂಡ ಬರ್ತಾ ಉಂಟು.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಬಾಳೆ, ಕದೋಲಿ, ಮತ್ತೆ ನೇಂದ್ರ ನೆಟ್ಟಿದ್ವಿ, ಅದು ಬೇಡ ಅಂತ ಬಿಟ್ಟಿದ್ವಿ.
ಹ್ಮ್. ಹ್ಮ್.
ಆನಂತರ ಇದು ಅದೇ ಹಸಿರು ಬಾಳೆ, ಹಸಿರು ಬಾಳೆ ಇದೆ.
ಹ್ಮ್. ಹ್ಮ್.
ಮತ್ತೆ ತರಕಾರಿ ನಮ್ಗೆ ಬೇಕಾದ ತರಕಾರಿ ಮಾಡ್ತಾ ಇದ್ದೀವಿ.
ಈಗ ವೀಲ್ ಚೇರ್ ಅಲ್ಲಿ ಓಡಾಡ್ಕೊಂಡು ನೀವು ಕೃಷಿಯನ್ನು ಮಾಡ್ತೀರಿ ಅಂತ ಹೇಳ್ತೀರಿ.
ಹೌದು ಸರ್.
ಏನೆಲ್ಲ ಅದರಲ್ಲಿ ಕೆಲಸಗಳನ್ನು ಮಾಡ್ತೀರಿ ತೋಟದಲ್ಲಿ?
ವೀಲ್ ಚೇರ್ ಅಲ್ಲಿ ಈಗ ನಾವು ಹೋಗೋದು ತೋಟಕ್ಕೆಲ್ಲ ಇವಾಗ ಬಾಳೆ ಗಿಡ ನೆಡುವಂಥದ್ದು ನೆಡ್ತೇನೆ, ಹಾರೆ ತಕೊಂಡೋಗಿ ನಾನೇ ವೀಲ್ ಚೇರ್ ಅಲ್ಲಿ ತಕೊಂಡೋಗಿ.
ಹಾ.
ಮತ್ತೆ ಏನಾದ್ರು ಅಲ್ಲಿ ಕಳೆ ಕೀಳುವಂಥದ್ದು ಅಥವಾ ಅಡಿಕೆ ಹಾಕುವಂಥದ್ದು, ನೀರು ಹಾಕುವಂಥದ್ದು ನಾನೇ ಮಾಡುವಂಥದ್ದು ವೀಲ್ ಚೇರ್ ಅಲ್ಲಿ ಹೋಗ್ಕೊಂಡು.
ಹಾ.
ಯಾಕಂದ್ರೆ ನಾನು ವೀಲ್ ಚೇರ್ ಅಲ್ಲಿ ಹೋಗುವಂತ ದಾರಿಯಲ್ಲಿ ಬೇಕಾದ್ರೆ ನೋಡ್ಬೋದು, ಯಾರು ಏನ್ ಬೇಕಾದ್ರೆ ನೋಡ್ಬೋದ್ರೆ. ಬುಡ ಬಿಡಿಸುವಂಥದ್ದು, ಅದರ ಬುಡ ಬಿಡಿಸುವಂಥದ್ದು, ಗೊಬ್ಬರ ಇವಾಗ ನಾವು ಹಟ್ಟಿ ಗೊಬ್ಬರ ಹಾಕುವಾಗ ಅದನ್ನ ಯಾರು ತಂದು ಹಾಕಿದ್ರೆ ಅದನ್ನ ಬಿಡಿಸುವಂಥದ್ದು ನಾನೇ.
ಹಾ.
ಯಾಕಂದ್ರೆ ಅವ್ರು ಮಾಡುವಂಥ ಕ್ರಮಕ್ಕೂ ನಾವು ಮಾಡುವಂಥ ಕ್ರಮ ವ್ಯತ್ಯಾಸ ಇರುತ್ತೆ.
ಹಾ.
ಅದಕ್ಕೋಸ್ಕರ ನಾನೇ ಅದನ್ನು ಬಿಡಿಸುವಂಥದ್ದು. ಅದಕ್ಕೆ ಬೇಕಾದ್ರೆ ಅದರ ಬುಡ ಬಿಡಿಸಿ, ಕೆಲವು ಕಡೆ ಹೊಂಡ ಇರುವುದಿಲ್ಲ, ಹೊಂಡ ಇದ್ರೆ ನಾವು ಹಾಕುವಂತ ಯಾವುದೇ ಗೊಬ್ಬರ ಆದ್ರೂ ತಗೊಳ್ಬೇಕಂದ್ರೆ ಹೊಂಡ ಬೇಕು.
ಹಾ. ಹಾ.
ಮತ್ತೆ ಈ ಕೋಳಿಗಳು ಇರ್ತಾವಲ್ಲ, ಕೋಳಿಗಳು ಅದನ್ನ ಹೊರಗಡೆ ಹಾಕ್ತವೆ.
ಹೌದು. ಹಾ.
ಅದಕ್ಕೋಸ್ಕರ ನಾವು ಬುಡ ಬಿಡಿಸಿ ನಾವು ಗೊಬ್ಬರ ಹಾಕಿಸಿ ಆ ನಂತರ ಮತ್ತೆ ಮಣ್ಣು ಮುಚ್ಚುವಂಥದ್ದು.
ಹಾ. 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 ಹಾ.
ನಾವು ಈಗ ಕೃಷಿಗೆ ಬೇಕಾಗಿ ಮಾಡುವಂಥದ್ದು ಎಲ್ಲ ನಾವು ಈಗ ಆಡು ಎಲ್ಲ ಸಾಕೊಂಡಿದ್ದೆ, ಅದರ ಗೊಬ್ಬರವನ್ನು ತಗೊಂಡೋಗಿ ಹಾಕ್ತೇನೆ.
ಹಾ. ಹಾ. ಈಗ ಎಷ್ಟು ಗಂಟೆ ದಿನ ಕೆಲಸ ಮಾಡ್ತೀರಿ ನೀವು ತೋಟದಲ್ಲಿ?
ಬೆಳಿಗ್ಗೆ ಒಂದು ಸಾಧಾರಣ ನಾನು ಒಂದು 9 ಗಂಟೆ ನಂತರ ಕೆಲಸ ಮಾಡುವಂಥದ್ದು.
ಹಾ.
ಅಡಿಕೆದ ಎಲ್ಲ ಕೆಲಸ, ಅಡಿಕೆ ಮೊದಲು ಅಡಿಕೆ ಹಾಕುವಂಥದ್ದು, ಆ ನಂತರ ಗಾರಿ ಎಲ್ಲ ತಗೊಂಡೊಂದು ಹಾಕುವಂಥದ್ದು, ಇದೆಲ್ಲ ಕೆಲಸ ಮನೆ ಒಳಗಡೆ ಎಲ್ಲ ಕೆಲಸ ಮಾಡ್ತೇನೆ.
ಹಾ. ಹಾ. ಹಾ.
ಮತ್ತೆ ಇಲ್ಲಿ ಅಂಗಳದಲ್ಲಿ ಒಂದು ಕೆಲಸ ಮಾಡೋದು, ಇಲ್ಲಿ ಹೋಗಿ ಎಲ್ಲ ಜಾಗದಲ್ಲಿ ಹೋಗ್ತೇನೆ.
ಹಾ.
ಯಾಕಂದ್ರೆ ಹೋಗುವಂತ ವ್ಯವಸ್ಥೆ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಈ ತೋಟದ ಲೆವೆಲ್ ಇರುವಂತದ್ರಿಂದ ಎತ್ತರದಾಗಲೂ ಕೂಡ ನಾನು ಹೋಗ್ತೇನೆ.
ಹಾ.
ವೀಲ್ ಚೇರ್ ಸ್ಕಿಲ್ ಉಂಟಲ್ಲ ನಮ್ಗೆ. ಇವಾಗ 1,500 ಅಡಿಕೆ ಗಿಡದಲ್ಲಿ ನಮಗೆ ಅದರಲ್ಲಿ ಬರುವಂತದ್ದು ನಮಗೆ ಸಾಕಾಗಲ್ಲ ಕೃಷಿಕರಿಗೆ.
ಹ್ಮ್.
ನಾವು ಈ ಕೃಷಿಯನ್ನೇ ಅವಲಂಬಿತವಾಗಿರೋದ್ರಿಂದ ಕೇವಲ ಕೃಷಿಯಲ್ಲಿ ನಮ್ಗೆ ಆಗುದಿಲ್ಲ ಅಂತ ಈ ಆಡು ಸಾಕಾಣಿಕೆ, ಅದರಂತ ಬರುವಂತ ಗೊಬ್ಬರ, ಮತ್ತೆ ನಾವು ಸಾವಯವ ಹೆಚ್ಚಾಗಿ ಸಾವಯವ ಕೃಷಿ ಮಾಡುವಂಥದ್ದು, ಮತ್ತೆ ಹಟ್ಟಿ ಗೊಬ್ಬರ ನಾವೇ ತಯಾರು ಮಾಡುವಂಥದ್ದು.
ಹಾ. ಹ್ಮ್. ಹ್ಮ್. ಹಾ. ಹಾ. ಹಾ.
ಹಟ್ಟಿಯನ್ನು ತಂದ ಹಟ್ಟಿಗೆ ಸೊಪ್ಪಾಕಿ ಇವಾಗೆಲ್ಲ ಕಾಂಕ್ರೀಟ್ ಎಲ್ಲ ಮಾಡ್ತಾ ಇದ್ದಾರೆ.
ಹಾ. ಹೌದು.
ಅದೇ ಇಲ್ಲದೆ ನಾವು ಇವಾಗ ಹಟ್ಟಿಯನ್ನೇ ಮಾಡುವಂಥದ್ದು. ಇದೇ ಮಾಡ್ತಾ ಇದ್ರೆ ನಮ್ಗೆ ಬೇಕಾದಂತ ಹಟ್ಟಿ ಗೊಬ್ಬರ ಎಲ್ಲ ಈಗ ಇದು ರಾಸಾಯನಿಕ ಗೊಬ್ಬರ ಎಲ್ಲ ತಂದ್ರೆ ಅದು ನಮ್ಮ ಈ ಜೀವ ಭೂಮಿಯ ಮೇಲೆ ಇದು ಫಲವತ್ತತೆ ಕಡಿಮೆ ಆಗ್ತದೆ.
ಹಾ. ಹಾ. ಹಾ.
ಒಮ್ಮೆ ಬರ್ಬೋದು ಎಲ್ಲ ಕೃಷಿಗೆಲ್ಲಿ ಬೇಕಾದದ್ದು ಒಮ್ಮೆ ಎಲ್ಲ ಬರ್ತದೆ, ಅವರಿಗೆ ಬೇಕಾದಷ್ಟು ಬೆಲೆನೂ ಸಿಗುತ್ತೆ.
ಕರೆಕ್ಟ್. ಹೌದು. ಹಾ.
ಆದ್ರೆ ನಾವು ಮಾಡುವಂತ ಸಾವಯವ ಗೊಬ್ಬರದ್ರಲ್ಲಿ ಉಂಟಲ್ಲ, ಅದರಲ್ಲಿ ಬರುವಂತ ಬೆಲೆನೇ ಅದು ಶಾಶ್ವತವಾಗಿರುವಂತದ್ದು.
ಹ್ಮ್. ಕರೆಕ್ಟ್. ಹೌದು, ಈಗ ಅದಕ್ಕೋಸ್ಕರ ಈ ಹಾಡೆಲ್ಲ ಸಾಕಿರೋದು.
ಅದಕ್ಕೋಸ್ಕರ ಈ ಆಡುಗಳನ್ನೇ ಸಾಕ್ತಾ ಇರೋದು.
ಯಾವ ತಳಿ ಇದು?
ಇದು ನಾಟಿ ಮೂರಿದೆ, ನಾಲ್ಕಿದೆ.
ಇದು ನಾಟಿಯಾ?
ಇದು ನಾಟಿ.
ಹಾ.
ಇದಕ್ಕೆ ಈ ನಾಟಿ ಆಡುಗಳಿಗೆ ನಮ್ಗೆ ಯಾವುದೇ ಟ್ರೀಟ್ಮೆಂಟ್ ಬೇಕಾಗಲ್ಲ.
ಹಾ. ಹಾ.
ಅದಕ್ಕೆ ನಮ್ಮ ಆರೈಕೆ ಮಾತ್ರ ಇದ್ರೆ ಸಾಕಷ್ಟೇ.
ಅಲ್ಲ.
ನೋಡ್ಕೊಳ್ಳಿಕ್ಕೆ ಪ್ರೀತಿಯಿಂದ ನೋಡ್ಕೊಂಡ್ರೆ ಅವು ಬೆಳೆಯುವಂಥದ್ದು.
ಹಾ. ಹಾ. ಹಾ.
ಬೀಟಲ್ ಕೂಡ ನಮ್ಗೆ ಹೋಗೋ ತರ ಬೆಳೀತದೆ, ಅದೇನ್ ತೊಂದ್ರೆ ಇಲ್ಲ.
ಅದು ಬೀಟಲ್ಲ?
ಅದು ಬೀಟಲ್.
ಎಷ್ಟು ವರ್ಷ ಆಯ್ತು ಅದಕ್ಕೆ?
ಅದು ಇವಾಗ ಒಂದು ಮರಿ ಮತ್ತೆ ತಾಯಿನಂದದು.
ಹಾ.
ಅದು ಒಂದು ಗಬ್ಬದು, ಅದು ಆ ತರ ತಾಯಿ ಗಬ್ಬದು.
ಹಾ. ಹಾ.
ಮಗಳು ಈಗ ಒಂದು 6 ತಿಂಗಳಾಯ್ತು ಒಂದು. ಅದಕ್ಕೆ ಗೊತ್ತಿಲ್ಲ ಎಷ್ಟು ಅಂತ ನಮ್ಮ ಹತ್ರ ಹೇಳಿಲ್ಲ ಅವರು.
ಒಟ್ಟು ಎಷ್ಟು ವರ್ಷ ಆಯ್ತು ಆಡು ಸಾಕಣೆ ಶುರು ಮಾಡಿ?
ಆಡು ಸಾಕಾಣಿಕೆ ಇವಾಗ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ನಮ್ಮ ಈ ಸಮಗ್ರ ಕೃಷಿಯಲ್ಲಿ ಬೇಕಾದನ್ನ ಸೇರಿಸಿಕೊಳ್ಳುವಂಥದ್ದು ನಾವು.
ಹಾ. ಹಾ.
ನಮ್ಗೆ ಯಾವ್ದು ಬೇಕಾದನ್ನ ಸೇರಿಸ್ಕೊಂಡು ಮತ್ತೆ ಅದನ್ನ ಜಾಸ್ತಿ ಮಾಡ್ಕೊಂಡು ಹೋಗುವಂಥದ್ದು.
ಹಾ.
ಪ್ರತಿಯೊಂದು ಆಡಾಗ್ಲಿ ಮೇಕೆ ಆಗ್ಲಿ ಯಾವ್ದನ್ನಾದ್ರೂ ಚಿಕ್ಕ ಪ್ರಮಾಣದಲ್ಲಿ ಮಾಡುವಂಥದ್ದು ಮೊದಲಿಗೆ.
ಹಾ. ಚಿಕ್ಕ ಪ್ರಮಾಣದಲ್ಲಿ.
ಯಾವುದೇ ತರ ಅತಿ ಹೆಚ್ಚು ನಾವು ಅದಕ್ಕೆ ಇನ್ವೆಸ್ಟ್ ಮಾಡಿ ನಮ್ಮಲ್ಲಿರುವಂತ ನಾವು ಮೊದಲೇ ಕೃಷಿಯನ್ನು ನಂಬಿರುವಂದ್ರು ಅದನ್ನ ಕಲ್ಕೊಂಡ್ರೆ ಅದಕ್ಕೆ ಮೊದಲು ಸ್ಟಾರ್ಟ್ ಮಾಡುವಂಥದ್ದು ಚಿಕ್ಕ ಚಿಕ್ಕ ಕ್ವಾಂಟಿಟಿಯಲ್ಲಿ ಮಾಡ್ಬೇಕು ನಾವು.
ಹಾ. ಹಾ. ಹೌದು. ಹಾ. Correct correct correct.
ಆ ನಂತರ ಇದರಿಂದ ಅಭಿವೃದ್ಧಿ ನಮ್ಮ ಇದರ ನಮ್ಗೆ ಇದರ ಬಗ್ಗೆ ಒಂದು ತಿಳಿಬೇಕಲ್ಲ, ಗೊತ್ತಾಗ್ಬೇಕಲ್ಲ ನಮ್ಗೆ ಯಾವ ತರ ಸಾಕ್ಬೋದು ಅಥವಾ ಸಾಕಿದ್ರೆ ಎಂತ ತೊಂದರೆಗಳು ಬರ್ತವೆ, ಅದಕ್ಕೆ ರೋಗ ರುಜಿನ ಅದೆಲ್ಲ ಉಂಟಾ, ಆ ತರ ನಮ್ಗೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ತದೆ.
ಹಾ. ಹಾ. ಹ್ಮ್. ಹಾ. ಹೌದು.
ಎಕ್ಸ್ಪೀರಿಯನ್ಸ್ ನಂತರ ನಾವು ಈ ಆಡುಗಳನ್ನ ಜಾಸ್ತಿ ಮಾಡ್ಕೊಂಡು ಅದರ ಸಂತಾನ ಜಾಸ್ತಿ ಮಾಡ್ಕೊಂಡು ಅದಕ್ಕೆ ಬೇಕಾದ ಗೂಡಿನ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಹೋಗುವಂತ.
ಹಾ. ಹಾ. ಹಾ.
ಯಾಕಂದ್ರೆ ಜಾಸ್ತಿ ಬಂಡವಾಳ ನಾವು ಮೊದಲೇ ಹಾಕಿ ಮೊದಲೇ ಏನಾದ್ರೂ ತೊಂದರೆ ಆಗಿ ಕೈ ಸುಟ್ಕೊಳ್ಳೋದ್ರಿಂದ ಈ ತರ ಮಾಡ್ಕೊಂಡು ಹೋದ್ರೆ ನಿಧಾನಕ್ಕೆ ಇದರಿಂದ ಅಭಿವೃದ್ಧಿ ಪಡ್ಕೊಂಡು ಮೇಲೆ ಮೇಲೆ ಮತ್ತೆ ಅಂತರ ಅಂತರ ಸ್ಟೆಪ್ ಆಗಿ ಮಾಡ್ಕೊಂಡು ಹೋಗ್ಬೇಕು.
ಹಾ. ಹೌದು. ಏನ ಮಾರಾಟ ಏನಾದ್ರು ಮಾಡಿದ್ರಾ?
ಮಾರಾಟ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ನಾವು ಈಗ ಮಾರಾಟನ ಮಾಡ್ಲಿಲ್ಲ, ಯಾಕಂದ್ರೆ ನಮ್ಗೆ ಇದು ಬೇಕಾದಾಗೆ ನಾವು ಸಾಕುವಂತ. ಈಗ ಸದ್ಯಕ್ಕೆ ಇದನ್ನ ನಾವು ಸಂತಾನವನ್ನ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು.
ಹಾ. ಹ್ಮ್.
ಯಾವ ಯಾವ ತಳಿ ನಮ್ಗೆ ಒಳ್ಳೇದು, ಈ ನಮ್ಮ ಹಳ್ಳಿಗಳಿಗೆ ಯಾವುದು ಒಗ್ಗುವಂಥದ್ದು ಅದನ್ನ ಸಾಕೊಂಡು ಮತ್ತೆ ಇಲ್ಲಿ ಬಿಡುವಂಥದ್ದು ಬೇಕಾದಷ್ಟಿದೆ ನಮಗೆ.
ಹಾ. ಹ್ಮ್.
ಕಾಡುಗುಡ್ಡ ನಮ್ಮದಲ್ಲದಿದ್ರು ಪಕ್ಕದವರದೆಲ್ಲ ಇದೆ, ತೊಂದ್ರೆ ಇಲ್ಲ, ಅವರೇನು ಹೇಳುವಂತದಿಲ್ಲ.
ಹಾ. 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 ಹಾ.
ಈಗ ಸಮಗ್ರ ಕೃಷಿಯಲ್ಲಿ ನಾವು ಜೊತೆಗೆ ನಮ್ಗೆ ಬೇಕಾದನ್ನ ಬೆಳೆಯುವಂಥದ್ದು ನಾವು ಮಾಡ್ಕೊಳ್ಳುವಂಥದ್ದು.
ಹ್ಮ್.
ಒಂದು ಇವಾಗ ಇದು ಒಂದು ಬೆಂಡೆಕಾಯಿ ಅಂತೇಳಿ, ಈ ಬೆಂಡೆಕಾಯಿ 6 ತಿಂಗಳ ನಂತರ ಆಗುವಂಥದ್ದು ಸರ್.
ಹಾ.
ಇದು ಆ ಗಿಡ ಆಗಿ 6 ತಿಂಗಳ ನಂತರ ಆಗುವಂಥದ್ದು.
ಹಾ, ಗಿಡ ಆಗಿ 6 ತಿಂಗಳಾಗ್ತದೆ. ಹಾ.
ಅದು ಏನ್ ನಾವು ಬೀಜ ಹಾಕಿರುವಂತಲ್ಲ, ಅದು ಒಂದು ಗಿಡ ಇತ್ತು, ಅದರ ಬಿದ್ದ ಒಂದು 2 ಗಿಡ ಇವಾಗ ಬೇರೆ ಗಿಡ ಇತ್ತು ತೆಗ್ದಿದ್ದೇನೆ, 2 ಗಿಡ ಸಾಕಂತೇಳಿ ಬಿಟ್ಟಿರುವಂತದ್ದು.
ಹಾ. ಹಾ. ಹಾ.
ಅದ್ರ ದಿವಸಕ್ಕೆ ಒಮ್ಮೆ ಕೊಯ್ಯೋದು, ದಿವಸಕ್ಕೆ
ಹಾ. ಪ್ರತಿದಿನ.
ಅದ್ರಲ್ಲಿ ದಿವಸಕ್ಕೆ ಕೊಯ್ಬೋದು.
ಹಾ.
ಒಂದು ಅರ್ಧ ಕೆಜಿ 3/4 ಕೆಜಿ ಸಿಗ್ತದೆ.
ಅಲ್ವಾ?
2 ದಿವಸಕ್ಕೊಮ್ಮೆ ಕೊಯ್ದ್ರು ತೊಂದ್ರೆ ಇಲ್ಲ ಅಂತೂ.
ಈಗ ನೀವು ಈ ಬೆಂಡೆಕಾಯಿ ಇದೆಯಲ್ಲ, ಇದು ಏನು ಹಾಕದೆ ಬಿಸಾಡಿದಲ್ಲಿ ಆಗ್ತಾ ಇದೆ, ಕರೆಕ್ಟಾ?
ಹೌದು
ಈಗ ನೀವು ಹೊರಗೆ ಸಿಟಿಯಿಂದ ತರ್ತೀರಲ್ಲ, ಅದಕ್ಕೆ ಮತ್ತೆ ಇದಕ್ಕೆ ನಿಮ್ಗೆ ಏನು ವ್ಯತ್ಯಾಸ ಕಾಣ್ತದೆ?
ಹೌದು. ಇದು ಏನ್ ಗೊತ್ತಾ, ನಾವ್ ಯಾವ ತರ ಏನ್ ಬೇಕಂತ ಬೀಸಾಕ್ಬೋದು.
ಹಾ.
ಇದಕ್ಕೆ ಗೊಬ್ಬರ ಏನ ಬೇಕಂತ ಇಲ್ಲ.
ಅಲ್ಲ.
ಅಲ್ಲಿ ಭೂಮಿಯಲ್ಲಿ ಇರುವಂತ ಫಲವತ್ತತೆಯನ್ನ ಹಿಡ್ಕೊಂಡು ಈ ತರ ಬೆಳೆದು ಈ ತರ ಫಸಲು ಕೊಡುವಂತದ್ದು.
ಹಾ. ರೋಗ ಬರುದಿಲ್ಲ.
ರೋಗ ಬರುವಂತದ್ದಿಲ್ಲ. ಇಲ್ಲ ಯಾವುದೇ ರೋಗ ಮದ್ದು ಎಲ್ಲ ಸಿಂಪಡಣೆ ಮಾಡ್ಲಿಕ್ಕಿಲ್ಲ ಯಾವುದು ಕೂಡ. ನಾವು ಹೈಬ್ರಿಡ್ ಆ ತರ ಎಲ್ಲ ಮಾಡ್ಕೊಂಡು ಹೋದ್ರೆ ಹೈಬ್ರಿಡ್ ನಿಮ್ಗೆ ಬಾಯಿಗೆ ಮಾತ್ರ ರುಚಿ, ಅದು ಮನುಷ್ಯನಿಗೆ ಬೇಕಾದ ಯಾವುದೇ ವಿಟಮಿನ್ ಅದ್ರಲ್ಲಿ ಇಲ್ಲ.
ಓಹೋ ಹೋ ಹೋ ಹೋ. ಹಾ. ಹಾ. ಅಲ್ಲ.
ಈ ತರದ ಗಿಡದಲ್ಲಿ ಮನುಷ್ಯನಿಗೆ ಬೇಕಾದ ಒಗರು, ರುಚಿ ಮತ್ತೆ ಅವನಿಗೆ ದೇಹಕ್ಕೆ ಬೇಕಂತ ಪ್ರತಿಯೊಂದು ವಿಟಮಿನ್ ಅದರಲ್ಲಿ ಸಿಗುವಂಥದ್ದು.
ಹಾ. ಹಾ. ಇದರಲ್ಲಿ ಇರ್ತಲ್ಲ ನೋಡಿ ಸ್ನೇಹಿತರೆ, ಇದರಲ್ಲಿ ಸುಮಾರು ಆ ಗೆಲ್ಲುಗಳನ್ನು ನೋಡ್ತಾ ಹೋಗಿ, ಬೆಂಡೆದ ಮರದ ಬುಡದ ನೋಡಿ, ಈ ಗೆಲ್ಲು ನೋಡಿ, 1 2 3 4, ನಾನು ಲೆಕ್ಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಸುಮಾರು 25 ಗೆಲ್ಲುಗಳು. ಪ್ರತಿ ಗೆಲ್ಲಲ್ಲೂ ಕೂಡ ಬೆಂಡೆಕಾಯಿ ನೋಡಿ, 1 ಗೆಲ್ಲು, 2 ಗೆಲ್ಲು, 3 ಗೆಲ್ಲು, 4 ಗೆಲ್ಲು. ನೋಡಿ, ಇದು ಸ್ವಲ್ಪ ದೂರದಿಂದ ತೋರಿಸ್ತೇನೆ ನೋಡಿ, ನಿಮಗೆ ಕಾಣ್ಬೋದು ಈಗ. ಅಂದ್ರೆ ಒಂದು ಸಣ್ಣ ಗಿಡದಿಂದ ಎಷ್ಟು ಬೆಂಡೆಕಾಯಿ ಆಗತ್ತೆ ಅಂತ ನೋಡಿ. ಅಂದ್ರೆ 100% ಸಾವಯವವಾಗಿರುವಂತ ಬೆಂಡೆಕಾಯಿ ನಿಮ್ಗೆ ಸಿಗತ್ತೆ, ಇಂಥದ್ದನ್ನು ನೀವು ಸಾಕ್ಬೋದು ಅಂತ ಹೇಳ್ತಾರೆ. ಇದರ ಬೀಜಗಳೆಲ್ಲ ಇಂಥದ್ದೆಲ್ಲ ಬೇಕಾದ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮ್ಗೆ ಅದನ್ನು ತಲುಪಿಸುವಂತ ವ್ಯವಸ್ಥೆಯನ್ನು ನಾವು ಮಾಡ್ಬೋದು. ನೋಡಿ ಸರ್, ಇವತ್ತು ನಮಗೆ ಒಂದು ಇನ್ಸ್ಪೈರ್ ಆಗುವಂತ ಸ್ಟೋರಿ. ನಿಮ್ಮ ಆರೋಗ್ಯದ ಇಷ್ಟು ವ್ಯತ್ಯಾಸಗಳಿದ್ರು ಕೂಡ ನೀವು ಇಷ್ಟು ಕೆಲಸಗಳನ್ನು ಮಾಡ್ತೀರಿ.
ಹೌದು
ಆರೋಗ್ಯ ಸರಿ ಇರುವವರು ಯೋಚನೆ ಮಾಡಬೇಕಾದ ವಿಷಯ ಎಷ್ಟೋ ಬಾರಿ.
ಹೌದೌದು.
ಆರೋಗ್ಯ ಕೈಕಾಲೆಲ್ಲ ಸರಿ ಇರುವವರು ಕೂಡ ಒಂದು ಸಣ್ಣ ಸಣ್ಣ ಸಮಸ್ಯೆಯನ್ನು ಇಟ್ಕೊಂಡು ಸುಸೈಡ್ ಮಾಡ್ಕೊಳ್ಳುವಂಥದ್ದು, ಇನ್ನೊಂದು ಏನೇನೆಲ್ಲ ನೀವು ಸನ್ನಿವೇಶಗಳು ನೋಡ್ಬೋದು.
ಹಾ ಹಾ. ನಿರುದ್ಯೋಗ. ಹೌದೌದು
ಅಂಥದ್ರಲ್ಲಿ ನೀವು ಒಂದು ಇಷ್ಟು ಚೆನ್ನಾಗಿ ಎಲ್ಲರ ಮಧ್ಯದಲ್ಲಿ ಓಡಾಡ್ತಿದ್ದವ್ರು ನೀವು, ಇದು ಹೇಗೆ ಆಯ್ತು ಈ ರೀತಿ ಒಂದು ಆರೋಗ್ಯದ ಸಮಸ್ಯೆ?
ಹೌದೌದು. ಸರ್, ನಾನೊಂದು 25 ವರ್ಷ ಇರ್ಬೇಕಾದ್ರೆ ನಾನು ಆ ಕಡೆ ಈ ಕಡೆ ಎಲ್ಲ ಡ್ರೈವರ್ ಆಗಿದ್ದೆ.
ಹಾ
ನಾನು ಮೊದಲು ಪಿಕಪ್ ಡ್ರೈವರ್ ಆಗಿದ್ದೆ ಇಲ್ಲಿ ಒಂದು ಬೆಳ್ಳಾರೆಯಲ್ಲಿ.
ಹಾ, ಯಾವ್ದ್ರ ಡ್ರೈವರ್ ಆಗಿದೆ? ಹಾ
ಅದಕ್ಕೆ ಮುಂಚೆ ನಾನು ಕಲ್ತಿರುವಂಥದ್ದು ಸಿವಿಲ್ ಕಲ್ತಿರುವಂಥದ್ದು, ಡ್ರಾಫ್ಟ್ಸ್ಮ್ಯಾನ್ ಸಿವಿಲ್ ಅಂತ.
ಹಾ, ಎಲ್ಲಿ?
ನಾವು ನಿಂತಿಗಲ್ ITಯಲ್ಲಿ PUC ಮಾಡಿ ಮಾಡಿರುವಂಥದ್ದು, ನಿಂತಿಗಲ್ ಇದು KS Gowda ಕಾಲೇಜಲ್ಲಿ.
ಹಾ ಹಾ
ಅಲ್ಲಿ ಕಲ್ತು ಆನಂತರ ಬೆಂಗಳೂರಲ್ಲಿ ಇದ್ದೆ. ಮತ್ತೆ ತಂಗಿನೆಲ್ಲ ಮದುವೆ ಮಾಡಿ ಕೊಟ್ಟ ನಂತರ ಅಣ್ಣನವರೆಲ್ಲ ಬೆಂಗಳೂರಲ್ಲಿ ಇದ್ರು, ನಾನು ಒಬ್ಬನೇ ಮನೆಯಲ್ಲಿದ್ದೆ.
ಹ್ಮ್
ನನ್ಗೆ ಏನಾದರೂ ಸಂಪಾದನೆ ಬೇಕಲ್ಲ, ಮನೆಯಲ್ಲಿ ಇರುವಂತ ಸ್ವಲ್ಪ ಅಲ್ಪ ಸ್ವಲ್ಪ ಅದನ್ನ ಖರ್ಚು ಮಾಡಿದ ಅಥವಾ ನಮ್ಗೆ ಬೇಕಾದಾಗ ಯೂಸ್ ಮಾಡ್ಕೊಂಡ್ರೆ ನಮ್ಮ ಹತ್ರ ಇಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ನಾನು ದುಡಿಲಿಕ್ಕೆ ಅಂತೇಳಿ ಮೊದಲನೇ ಬಾರಿಗೆ ಹೋಗಿರುವಂತದ್ದು ಮದ್ದು ಬಿಡ್ಲಿಕ್ಕೆ.
ಮೊದಲ ದಿನ.
ಮೊದಲ ದಿನ ಹೋಗಿರುವಂತದ್ದು, ಮೊದಲ ದಿನ ಅಲ್ಲ, ನಾನು ಶುರು ಮಾಡಿದ್ದೆ ಅದನ್ನು ಮೊದಲು.
ಹ್ಮ್ ಹಾ,
ನಾನು 2 ದಿವಸ ಬಿಟ್ಟಿದ್ದೇನೆ ಅಷ್ಟೇ ಆ ಅಡಿಕೆ ಮದ್ದು ಬಿಡ್ಲಿಕ್ಕೆ.
ಅಡಿಕೆಗೆ ಮದ್ದು ಬಿಡ್ಲಿಕ್ಕೆ. ಹಾ
ಮೂರನೇ ದಿವಸಕ್ಕೆ ನಂಗೆ ಗೊತ್ತಿರ್ಲಿಲ್ಲ ಅದರ ಯಾವ ತರ ಟ್ರೈನಿಂಗ್ ಅಂತ ಗೊತ್ತಿರ್ಲಿಲ್ಲ ನಂಗೆ. ಅಡಿಕೆ ಮರ ಯಾವ ತರ ಹಾಕ್ಬೇಕು ಅಂತ ನಂಗೆ ಯಾರಿಗೂ ಹೇಳಿಕೊಡ್ಲಿಲ್ಲ, ನಾನು ಕೇಳಲಿಲ್ಲ, ನಂಗೆ ಗೊತ್ತಿರ್ಲಿಲ್ಲ.
ಹಾ ಹಾ
ನಾನು ನನ್ನ ಧೈರ್ಯದಲ್ಲಿ ಸ್ವಾವಲಂಬಿಯಾಗಿ ಬರ್ಬೇಕಂತ ಹೇಳಿ ಹೋಗಿರುವಂತದ್ದು ಬೇರೆಯವರ ತೋಟದಲ್ಲಿ.
ಹ್ಮ್
ಅಡಿಕೆ ಮರದಿಂದ ಬಿದ್ದೆ. ಈ ಒಂದು ಮರದಿಂದ ಮತ್ತೊಂದು ಮರಕ್ಕೆ ಸ್ವಲ್ಪ ಈ ಸ್ಪ್ರೇ ಆಗ್ತಾ ಇಲ್ಲ ಅಂತ ಹೇಳಿ ನಾನು ಬಿಟ್ಟಿರುವಂತದ್ದು.
ಹಾ ಹಾ
ಸ್ವಲ್ಪ ಕಾಲಲ್ಲಿ ಬಲ ಮಾಡ್ಕೊಂಡು ಎರಡು ಕೈಯಲ್ಲಿ ಕಂಟ್ರೋಲ್ ಹಿಡ್ಕೊಂಡದ್ದು, ದೊಡ್ಡ ಕಂಟ್ರೋಲ್ ಅದು, ಎರಡು ಕೈಯಲ್ಲಿ ಹಿಡ್ಕೊಳ್ಬೇಕು 10 ಫೀಟಿದ್ದು.
ಹಾ ಹಾ ಹಾ
ಹಾಗೆ ಕಾಲಲ್ಲಿ ಅಡಿಕೆ ಮರನ ಹಿಡ್ಕೊಂಡು ಕಂಟ್ರೋಲ್ ಅಲ್ಲಿ ಬಿಟ್ಟದ್ದು.
ಹಾ
ಅದು ನಾನು ಕಾಲಲ್ಲಿ ಬಲ ಮಾಡಿದ್ರೆ ಈ ಮನೆ ಇದೆಲ್ಲ ಕೂತ್ಕೊಳ್ಳುವಂಥದ್ದು, ಅದು ಸ್ವಲ್ಪ ಸ್ಲಿಪ್ ಆಯ್ತು, ಬೀಳ್ತಿರ್ಲಿಲ್ಲ.
ಹೌದು. ಹ್ಮ್
ನಂಗೆ ಭಯ ಆಗಿ ನಾನು ರಪ್ಪ ಕೈ ಕೊಟ್ಟದ್ದು, ಈ ಕಂಟ್ರೋಲ್ ಅನ್ನು ಬಿಟ್ಟೆ ಅಡಿಕೆ ಮರಕ್ಕೆ ಅಥವಾ ನಾನು ಈ ಮನೆಯ ಬಲ್ಲಿಗೆ ಅಂತ ಕೈ ಕೊಟ್ಟದ್ದು.
ಹ್ಮ್
ಬಲ್ಲಿನೂ ಸಿಗ್ಲಿಲ್ಲ, ಅಡಿಕೆ ಮರನೂ ಸಿಗ್ಲಿಲ್ಲ. ಅಲ್ಲಿಂದ ಸ್ಲಿಪ್ ಆಗಿ ಬಿದ್ದೆ ಕೆಳಗೆ.
ಹ್ಮ್
ಬಿದ್ದ ನಂತರ ನಂಗೆ ಏನ್ ಗೊತ್ತೇ ಆಗ್ಲಿಲ್ಲ, ಏನ್ ಆಗ್ಲಿಲ್ಲ ಅಂತ ಅನ್ಕೊಂಡೆ.
ಹ್ಮ್
ಎದ್ದೇಳ್ಬೇಕಾದ್ರೆ ಕಾಲು ಸ್ಪರ್ಶನೇ ಇರ್ಲಿಲ್ಲ ನಂಗೆ, ಕಾಲು ಇದೆ ಅನ್ನೋದು ಗೊತ್ತಿಲ್ಲ ನಂಗೆ, ಎಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ ನಂಗೆ.
ಹ್ಮ್ ಹಾ
ಎದ್ದೇಳಿಕ್ಕೆ ಆಗುದಿಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಆ ತರ ಆದಾಗ ನಂಗೆ ಗೊತ್ತಾಯ್ತು, ಇದು ಏನೋ ಬೆನ್ನು ಮೂಳೆನೆ ಮುರಿತಂತ ಅನ್ಕೊಂಡೆ ನಾನು ಅವತ್ತೇ ಅನ್ಕೊಂಡೆ.
ಹ್ಮ್
ಅದಕ್ಕೆ ಮುಂಚೆನೂ ಕನಸಲ್ಲಿ ಬರ್ತಿತ್ತು ನಂಗೆ, ಈ ತರ ನಾನು ಕಾಲು ಕಳ್ಕೊಳ್ಳುವಂಥದ್ದು, ನಾನು ರಾತ್ರಿ ಮಲ್ಕೊಂಡಾಗ ಬರ್ತಾ ಇತ್ತು ಒಂದೂವರೆ ತಿಂಗಳು ಮುಂಚೆ ಎಲ್ಲ, ಒಂದೂವರೆ 2 ತಿಂಗಳು ಈ ತರ ಆಗ್ತದೆ ನಂಗೆ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಇದು ಸ್ವಲ್ಪ ಕೇರ್ ತಗೊಳ್ಬೇಕಿತ್ತು, ಅವೇರ್ನೆಸ್ ಬೇಕಿತ್ತು ನಂಗೆ, ಅದು ಗೊತ್ತಿರ್ಲಿಲ್ಲ ಅಂತ ಇನ್ನು ಬಿದ್ದೆ.
ಹ್ಮ್
ಬಿದ್ದ ನಂತರ ಅವರು ಗೊತ್ತಿಲ್ಲ ಯಾರಿಗೂ ಅವರ ಅಲ್ಲಿ ನನ್ನ ಹತ್ತಿರದವರಿಗೆ, ಕೆಲಸದವರಿಗೆ ಗೊತ್ತಿಲ್ಲ, ನನ್ನ ಜೊತೆಗಿದ್ದವರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ನಿಂತ್ಕೊಳ್ಳಿಸ್ಲಿಕ್ಕೆ ನೋಡಿದ್ರು. ನಿಂತ ನಂತರ ನಾನೇನಿದೆ, ನಂಗೆ ಕಾಲು ಬರ್ತಾ ಇಲ್ಲ, ನಡಿಲಿಕ್ಕೆ ಆಗ್ತಿಲ್ಲ, ಎಂತ ಇಲ್ಲ. ಆಗ್ಲೇ ಅಲ್ಲಿ ಮತ್ತೆ ಮಲಗಿಸಿದ್ರು. ಮತ್ತೆ ಎತ್ಕೊಂಡು ಕಾರಲ್ಲಿ ಎತ್ಕೊಂಡು ಹೋಗಿ ನನ್ನ ಅವ್ರಿಗೆ ಯಾವ ತರ ಗೊತ್ತಿಲ್ಲ ಎತ್ಕೊಂಡು ಹೋಗ್ಬೇಕು. ನಾವು ಈ ತರ ಮರದಿಂದ ಬಿದ್ರೆ ಬೆನ್ನುಮೂಳೆ ಮುರಿದ ಕೂಡ್ಲೆ ಅವರ ಅತಿ ಸೂಕ್ಷ್ಮವಾಗಿ ಫಸ್ಟ್ ಏಡ್ ಅನ್ನೋದಿದೆಯಲ್ಲ, ಮೊದಲ ಚಿಕಿತ್ಸೆ ಅನ್ನೋದು ಒಂದು ಇದಿದೆಯಲ್ಲ ಬಟ್ಟೆ, ನಾವು ಬೆಡ್ಶೀಟ್ ತರ, ಅದರಲ್ಲಿ ನಿಧಾನವಾಗಿ ಮಲಗಿಸಿ ಅದನ್ನ ನಿಧಾನವಾಗಿ 4 ಜನ ಹಿಡ್ಕೊಂಡು ನಾವು ಗಾಡಿಯಲ್ಲಿ ಅವರು ನಾವು ನಮ್ಮ ಇದು ಸ್ಟ್ರಕ್ಚರ್ ಅಲ್ಲಿ ಮಲಗಿಸ್ಬೇಕು. ಆ ತರ ಮಲಗೋ ತರ ಮಾಡಿಬಿಟ್ಟು ಇಲ್ಲ ಆಂಬುಲೆನ್ಸ್ ಅಲ್ಲಿ ಏನಾದ್ರೆ ತಗೊಂಡು ಹೋಗ್ಬೇಕಿತ್ತು ಹಾಸ್ಪಿಟಲ್ಗೆ. ಇದು ಗೊತ್ತಿಲ್ಲ, ಅವೇರ್ನೆಸ್ ಯಾರಿಗಿಲ್ಲ, ಊರ್ನವ್ರಿಗೆ ಯಾರಿಗೂ ಗೊತ್ತಿಲ್ಲ, ಇದು ಎಂತ ಕತೆ ಅಂತ ಗೊತ್ತಿಲ್ಲ. ಎದ್ರು, ಕೂತ್ಕೊಳಿಸಿದ್ರು, ನಿಲ್ಸಿದ್ರು, ಎಲ್ಲ ಮಾಡ್ತಿದ್ರು. ಈ ಸ್ಪೈನಲ್ ಕಾರ್ಡ್ ಇಂಜುರಿ ಜಾಸ್ತಿ ಆಯ್ತು, ಕಂಪ್ಲೀಟ್ ಇಂಜುರಿ ಆಯ್ತು ನಂದು. T11 ಅಂದ್ರೆ ನಮ್ಮ ಬೆನ್ನುಮೂಳೆಯಲ್ಲಿರುವ ಮೂಳೆಯಲ್ಲಿ T11 ಅನ್ನೋ ಜಾಗದಿಂದ ಕಟ್ಟಾಗಿರೋದು. ಅವತ್ತಿಂದ ಹಾಸ್ಪಿಟ್ಲಿಗೆಲ್ಲ ಹೋದೆ, ನಂಗೆ ಏನಾಗ್ತದೆ ಇದು ಸರಿಯಾಗ್ಬೋದು ಅನ್ಕೊಂಡಿದ್ದೆ, ನಂಗೆ ಏನಂತ ಗೊತ್ತಿಲ್ಲ. ನೋಡ್ಬೇಕಾದ್ರೆ ದೊಡ್ಡ ಫ್ರಾಕ್ಚರ್ ಆಗಿತ್ತು, ಜೀವಮಾನದಲ್ಲಿ ನಡಿಲಿಕ್ಕೆ ಆಗುದಿಲ್ಲ ಅಂತ ಅವಾಗ್ಲೇ ಗೊತ್ತಾಗಿರ್ಲಿಲ್ಲ. ನಿಧಾನಕ್ಕೆ ಅದ್ರ ಬಗ್ಗೆ ನಾನು ಗೊತ್ತಾಯ್ತು. ಆನಂತರ ಇದ್ರಲ್ಲಿ ಏನಂದ್ರೆ ನಮ್ಗೆ ಈ ತರ ಬಿದ್ದಾದ ನಂತರ ಸ್ಪೈನಲ್ ಕಾರ್ಡ್ ಇಂಜುರಿ ಆದ್ರೆ ನಮ್ಗೆ ಯಾವುದೇ ತರ ಬಿದ್ದ ಕಟ್ ಎಲುಬಿದೆ, ಬೆನ್ನು ಇದೆಯಲ್ಲ, ಬೆನ್ನು ಮೂಳೆ ಕಟ್ಟಾಗಿದೆಯಲ್ಲ, ಆ ಜಾಗದಿಂದ ಕಾಲಿನ ತನಕ ಯಾವುದೇ ಸೆನ್ಸೇಷನ್ ಇಲ್ಲ, ಸ್ಪರ್ಶ ಜ್ಞಾನ ಅನ್ನೋದು ಇರುವುದಿಲ್ಲ. ಮುಟ್ಟಿದ್ರೆ ಗೊತ್ತಾಗಲ್ಲ, ಇದು ಈ ತರ ಮುಟ್ಟಿದ್ರೆ ಗೊತ್ತಾಗಲ್ಲ, ಕಿವುಟಿದ್ರೆ ಗೊತ್ತಲ್ಲ, ಅಥವಾ ಏನಾದ್ರೂ ಗಾಯ ಆದ್ರೆ ಗೊತ್ತಾಗುದಿಲ್ಲ, ಬೆಂಕಿ ತಾಗಿದ್ರೆ ಗೊತ್ತಾಗುದಿಲ್ಲ, ಯಾವ್ದ್ರ ಬಗ್ಗೆನೂ ಗೊತ್ತಲ್ಲ, ಯೂರಿನ್ ಹೋಗೋದು ಗೊತ್ತಾಗಲ್ಲ, ಮೋಷನ್ ಹೋಗೋದು ಗೊತ್ತಾಗಲ್ಲ, ಯಾವ್ದು ಗೊತ್ತಾಗಲ್ಲ ಸರ್ ಅದು. ಆದ್ರೆ ಅದರ ಬಗ್ಗೆ ನಮ್ಗೆ ಗೊತ್ತಾಗುವಂತದ್ದು ಹಾಸ್ಪಿಟಲ್ ಹೋಗಿ ಕೇಳಿದ್ರು, ಇನ್ನು ಆ ಕಡೆ ಈ ಕಡೆ ಮಲಗಿಸ್ಬೇಕು, ಬೆಡ್ಸೋರೆಲ್ಲ ಆಗ್ತದೆ ನೋಡ್ಕೊಳ್ಳಿ ಅಂತ ಹೇಳಿದ್ರು. ನಮ್ಗೆ ಆ ತರ ಏನ್ ಗೊತ್ತಿರಲಿಲ್ಲ ಬೆಡ್ಸೋರ್ ಅಂದ್ರೆ ಏನಂತ. ಮನೆಗೆ ಬಂದ ನಂತರ ಹಾಸ್ಪಿಟಲ್ ಇಂದ ಒಂದ್ ತಿಂಗಳಲ್ಲಿ ಕಳಿಸಿದ್ರು ನಾನು ಹಾಸ್ಪಿಟಲ್, 15 ದಿವಸದಲ್ಲಿ ಕಳಿಸಿದ್ರು. ಮನೆಗೆ ಬಂದು ಮಲಗಿದೆ. ಅದು ನಾನು ಬೆಡ್ ಒಂದ ಬೆಡ್ ಇರ್ಬೇಕು ಕರೆಕ್ಟ್ ಆಗಿರೋದು, ವಾಟರ್ ಬೆಡ್ ಅಥವಾ ಏರ್ ಬೆಡ್, ಆ ಕಡೆ ಈ ಕಡೆ ಟ್ವಿಸ್ಟ್ ಆಗ್ಬೇಕು, ಒಮ್ಮೆ ಆ ಕಡೆ ಮಲಗಬಹುದು, ಒಮ್ಮೆ ಈ ಕಡೆ ಮಲಗಬೇಕು, ಯಾವ ತರ ಮಲಗಿದ್ರು ತೊಂದರೆ ಇಲ್ಲ. ನಂಗೆ ಗೊತ್ತಿಲ್ಲ, ಅದೇ ಒಂದೇ ಕಡೆ ಮಲಗಿದ್ದು, ಅದು ಮರದ ಮಂಚದಲ್ಲಿ ಮಲಗಿಸಿರುವುದು, ಬೆಡ್ ಸೋರ್ ಆಯ್ತು. ಆ ಒಂದು ಬೆಡ್ ಸೋರು ನನ್ನ 14 ಲಕ್ಷಕ್ಕೆ ಖಾಲಿ ಮಾಡಿದೆ ನಾನು. 14 ಲಕ್ಷ ನಂದು ಖಾಲಿ ಆಯ್ತು. ಅದರಲ್ಲಿ ಊರ್ನವರೆಲ್ಲ ಕೊಟ್ರು, ಕುಟುಂಬಸ್ಥರು ಕೊಟ್ರು, ಅಣ್ಣಂದ್ರು ಕೊಟ್ರು, ಎಲ್ರು ಫ್ರೆಂಡ್ಸ್ ಅವ್ರು ಇವರು ನಮ್ಮ ಪ್ರತಿಯೊಬ್ರು ಕೊಟ್ರು ಹಣ. ಆ ಹಣದಲ್ಲಿ ಹೇಗಾದ್ರು ನಾನು ಹುಷಾರಾಗಿ ಬಂದೆ. ನಂತರ 3 ತಿಂಗಳು ಹಾಸ್ಪಿಟಲ್ ಇದ್ದೆ. ಹಾಸ್ಪಿಟಲ್ ಆ ಗಾಯ ಸ್ವಲ್ಪ ಸ್ವಲ್ಪ ಬಾಕಿ ಇರುವಾಗ ಬಂದೆ ಮನೆಗೆ. ಆನಂತರ ತುಂಬಾ ವರ್ಷ ಇತ್ತು ಆ ಗಾಯ. ಒಂದು ಹೆಚ್ಚು ಕಡಿಮೆ ನಮ್ಗೊಂದು ಗಾಯ ಆದ್ರೆ 3 ಅಥವಾ 4 ವರ್ಷ ಇರ್ತದೆ ಆ ಗಾಯ. ಅದನ್ನ ಎಷ್ಟು ಕೇರ್ ತಕೊಂಡು ನಾವು ಅದನ್ನ ಅದರ ಬಗ್ಗೆ ಟ್ರೈನಿಂಗ್ ತಕೊಂಡು ಆ ಗಾಯವನ್ನು ಯಾವ ತರ ಗುಣಪಡಿಸುದು ಅಂತ ನಾವು ತಿಳ್ಕೊಂಡ್ರೆ ಮಾತ್ರ ಗುಣ ಆಗ್ಬೋದು, ಇಲ್ಲಾಂದ್ರೆ ಅದರಿಂದನೇ ಸಾವು ಅನ್ನೋದು ಬರುತ್ತೆ.
ಈಗ ಅಂಗವೈಕಲ್ಯ ಅಂತ ಹೇಳಿದ್ರೆ ಹುಟ್ಟಿನಿಂದ ಬರುವುದು ಸಹಜ, ಹುಟ್ಟಿನಿಂದನೇ ಅವನು ಅದಕ್ಕೆ ಡಿಸೈನ್ ಆಗಿರ್ತಾನೆ.
ಹೌದು.
ಇದು ಎಲ್ಲರಂಗ್ ಓಡಾಡ್ತಿದ್ರೆ ಒಂದಿನ ವೀಲ್ ಚೇರ್ ಅಲ್ಲಿ ಕೂತ್ಕೊಳ್ಳೋಕೆ ಆಗ್ತದೆ, ಇನ್ನು ಜೀವನ ಪೂರ್ತಿ ಕೂತ್ಕೊಳ್ಳೋಕೆ ಆಗ್ತದೆ ಅಂತ ಹೇಳಿದಾಗ ನಿಮ್ಗೆ ಮಾನಸಿಕವಾಗಿ ಡಿಪ್ರೆಷನ್ ಆಗಿಲ್ವಾ?
ಮಾನಸಿಕವಾಗಿ ತುಂಬಾ ಆಗಿದೆ ಸರ್. ಮಾನಸಿಕವಾಗಿ ಇನ್ನು ಮುಂದಿನ ಜೀವನ ಕಷ್ಟ ಇದೆ ಅನ್ನೋ ಒಂದು ಇದೆ ನಮ್ಗೆ. ಭಾರಿ ಮನಸ್ಸಲ್ಲಿ ಒಂದು ಸಾಯುವಂತ ಪರಿಸ್ಥಿತಿವರೆಗೆ ಬಂದಿತ್ತು ನಮಗೆ. ಈ ಜೀವನ ಇನ್ನು ನಮ್ಗೆ ನಮ್ಮಂತವರನ್ನು ಅಷ್ಟು ಸುಲಭವಾಗಿ ಯಾರು ಒಪ್ಕೊಳ್ಳಲ್ಲ ಸರ್ ಅದು. ನಮ್ಮಂತವರಿಗೆ ಅಂತ ನಮ್ದು ನಾವು ಸ್ವಲ್ಪ ನಮ್ಗೆ ಓಡಲಿಕ್ಕೆ ಆಗುದು, ನಮ್ಮನ್ನು ಎತ್ಕೊಂಡೇ ಹೋಗ್ಬೇಕು, ಎಲ್ಲ ಕಡೆ ವೀಲ್ ಚೇರ್ ಅಲ್ಲಿ ಆಗ್ಬೇಕು, ಯಾವ್ದಕ್ಕೂ ಮತ್ತೊಬ್ಬರನ್ನ ಡಿಪೆಂಡ್ ಆಗ್ಬೇಕು ನಾವು. ಈ ಡಿಪೆಂಡ್ ಆಗದಾಗೆ ನಾವು ಟ್ರೈನಿಂಗ್ ತಗೊಳ್ಳುವಂತದ್ದು ಮಾಡ್ಬೇಕು ನಾವು.
ಓಹೋ, ಆ ರೀತಿ ಟ್ರೈನಿಂಗ್ ಎಲ್ಲ ತಗೊಂಡ್ರ ನೀವು?
ಆ ಟ್ರೈನಿಂಗ್ ಎಲ್ಲ ತಗೊಂಡಿದ್ರೆ ನಾವು ಮತ್ತೊಬ್ಬರನ್ನ ಡಿಪೆಂಡ್ ಹೇಗೆ ಆಗ್ಬಾರ್ದು, ನಾವು ಸ್ವಾವಲಂಬಿಯಾಗಲೇ ಯಾವ ತರ ಬದುಕಬೇಕು, ನಾವು ಧೈರ್ಯವಂತರಾಗ್ಬೇಕು, ಮಾನಸಿಕ ಸ್ಥೈರ್ಯವನ್ನು ಹೆಚ್ಚಿಸ್ಕೊಳ್ಬೇಕು. ನಾವು ಆ ದಿನ ದಿನ ಕುಗ್ಗುವಂತದನ್ನೆಲ್ಲ ಈ ಟ್ರೈನಿಂಗ್ ತಕೊಂಡ್ರೆ ನಮ್ಗೆ ಅವೇರ್ನೆಸ್ ಎಲ್ಲ ಗೊತ್ತಾದ್ರೆ ಮತ್ತೆ ರಿಯಾಬ್ ಎಲ್ಲ ಹೋದ್ರೆ ಮಾಡ್ಕೊಂಡ್ರೆ ಅದ್ರ ಬಗ್ಗೆ ಎಲ್ಲ ಸರಿ ಆಗ್ತದೆ, ಏನು ತೊಂದ್ರೆ ಇಲ್ಲ, ಬದುಕುವುದು ನಮ್ಮಂತವ್ರು. ನಾವು ನಿಜವಾಗ್ಲೂ ಆರೋಗ್ಯವಂತ ಮನುಷ್ಯರಿಗೆ ಒಂಥರ ಜಿಗುಪ್ಸೆ ಆಗ್ಬೇಕು, ಆ ತರನು ಬದುಕಬಹುದು. ನಮ್ಮ ಸಮಗ್ರ ಕೃಷಿಯಲ್ಲಿ ನಮ್ಗೆ ಬೇಕಾದಂತದ್ದು ಒಂದು ಮೊದಲನೇದಾಗಿ ನಮ್ಗೆ ಬೇಕಾದಂತ ಹಸುಗಳು. ಇದು ನಮ್ಮ ಮಲೆನಾಡು ಗಿಡ್ಡ ಅಂತ ಹೇಳಿ ನಾವು ಹೊನ್ನವರ ಆ ಕಡೆಯಿಂದ ನಮ್ಮ ಅತ್ತಿಗೆ ಅವರು ಗೀತಾ ಅಂತ ಹೇಳಿ ಒಬ್ರು ಪಶು ಸಾಕಿದ್ದಾರೆ. ಅವರ ಪಶು ಸಾಕಿ ಮುಖಾಂತರ ಒಂದು ಅವ್ರು ಎಷ್ಟ ತರ್ತಿದ್ರು ದನ ಇಂಥ ಮಲೆನಾಡು ಗಿಡ್ಡಗಳನ್ನ ಹೊನ್ನವರ ಆ ಕಡೆಯಿಂದ 8 10 ತರ್ತಿದ್ರು. ಅದ್ರಲ್ಲಿ ಒಂದು ನಿಂಗೆ ಬೇಕಂತ ಕೇಳಿದ್ರೆ 2,500 ಮಾತ್ರ ನಮ್ಗೆ ಬಾಡಿಗೆ ಖರ್ಚು ಮಾತ್ರ, ಈ ದನಕ್ಕೆ ಬೇಡ ಅಂತ ಹೇಳಿದ್ರು ಅವ್ರಿಗೆ. ಚಿಕ್ಕ ಕರು ಇತ್ತು, ಈಗ ಚೆನ್ನಾಗಿ ಸಾಕಿ ಈ ತರ ದೊಡ್ಡದಾಗಿದೆ. ಇವಾಗ ಇದು ಗಬ್ಬದು 9 ನೆಕ್ಸ್ಟ್ ಬರೋ ತಿಂಗಳಿಗೆ ಇದು ಕರು ಹಾಕುವಂತ ಇದೆ.
ಯಾಕೆ ನೀವು ಮಲೆನಾಡು ಗಿಡ್ಡವನ್ನೇ ನೀವು ಸಾಕಿದ್ರಿ?
ಮಲೆನಾಡು ಗಿಡ್ಡ ಏನ್ ಗೊತ್ತಾ ಸರ್, ಇವಾಗ ಜರ್ಸಿ HF ಇದು ಹಾಲಿಗೋಸ್ಕರ ಮಾತ್ರ ಸಾಕೋದಷ್ಟೇ. ಹಾಲು ಮತ್ತೆ ಹೈನುಗಾರಿಕೆ ವಿಚಾರ, ದುಡ್ಡಿನ ವಿಚಾರಕ್ಕೆ ಬೇಕಾಗಿ ಸಾಕುವಂಥದ್ದು. ಅದ್ರಲ್ಲಿ ಯಾವುದೇ ಹಾಲಿನ ಮೂಲ ಗುಣ ಅನ್ನೋದು ಇರುವಂತದ್ದು ಈ ನಮ್ಮ ಊರಿನ ಅಥವಾ ಮಲೆನಾಡು ಗಿಡ್ಡ ಇಂತಹ ಹಸುಗಳಿಂದ ಮಾತ್ರ ಸಾಧ್ಯ. ಮನುಷ್ಯ ಮುಂಚೆ ಎಲ್ಲ 100 ವರ್ಷ ಶತಾಯುಷಿಗಳು ಆ ತರ ಎಲ್ಲ ಹೇಳ್ತಿದ್ರಲ್ಲ, ಅವರ ಮೂಲ ಹುಟ್ಟಿ ಅವರ ಗುಣವೇ ಆ ಗುಣ ಉಂಟಲ್ಲ, ಇಂತಹ ಹಸುಗಳಂತ ಬಂದಿರುವಂತದ್ದು. ಯಾಕಂದ್ರೆ ಒಬ್ಬ ಮನುಷ್ಯ ಆದವನು ಮನೆಯಲ್ಲಿ ಮೊದಲು ಮನೆಯ ಒಡತಿ ಆಗ್ಲಿ ಅಥವಾ ಮನೆಯ ಯಜಮಾನನಾಗ್ಲಿ ಅಥವಾ ಮನೆಯವ್ರು ಯಾರೇ ಆಗ್ಲಿ ನಮ್ಗೇನು ತಿನ್ಬೇಕು ಅಂತ ಯೋಚನೆ ಮಾಡಿದಾಗ ಮೊದಲು ಈ ಹಸುವಿನ ಬಗ್ಗೆ ಮೊದಲು ಬಂದು ಯೋಚನೆ ಮಾಡ್ತಾರೆ. ಹಸು ಏನಾಗಿದೆ, ಅದಕ್ಕೆ ತಿನ್ನಕ್ ಹಾಕುವಂತದ, ಕುಡಿಯಕ್ ಕೊಡುವಂತದ, ಅದಕ್ಕೆ ಬೇಕಾದ ಏನು ಕೊಡುವಂತದ್ದು ಬೇಕಲ್ಲ, ನಮ್ಮ ಮನೆಯಲ್ಲಿ ಇರುವಂತ ಗಂಜಿಲ ಅದನ್ನೆಲ್ಲ ಹಾಕಿ ಕೊಡುವಂತದ್ದು. ಅದರಿಂದ ಮೊದಲ ಕಸಬು ಅವನ ದಿನನಿತ್ಯದ ಚಟುವಟಿಕೆ ಸ್ಟಾರ್ಟ್ ಆಗುದು ಈ ಹಸುಗಳಿಂದ. ಒಬ್ಬ ಒಂದು ಊರಿನ, ನಮ್ಮ ಊರಿನ ಊರು ಕಡೆ ಎಲ್ಲ ಅಂದ್ರೆ ಗ್ರಾಮಗಳಲ್ಲೆಲ್ಲ, ಪೇಟೆಯಲ್ಲಿ ಅವರು ದನಗಳನ್ನ ಸಾಕುದಿಲ್ಲ ಬಿಡಿ, ನಾಯಿಗಳನ್ನ ಮನೆ ಒಳಗಡೆ ಸಾಕೊಳ್ತಾರೆ, ಅದು ಬೇಡ. ಇದು ನಮ್ಗೆ ಮನುಷ್ಯನಿಗೆ ಬೇಕಾದ ಇಂಥ ಹಸುಗಳು ಬೇಕು ಸರ್. ಇದ್ರಿಂದ ಮಾತ್ರ ನಾವು ಪಡ್ಕೊಳ್ಳುವಂತ ಈ ಹಾಲಿನಲ್ಲಿರುವಂತಹ ರುಚಿ, ಆ ಹಾಲಿನಲ್ಲಿರುವಂತಹ ವಿಟಮಿನ್ಗಳು, ಆ ತುಪ್ಪ, ಅದರ ಗೋಮಯ, ಗೋಮೂತ್ರ, ಮತ್ತೆ ಹಟ್ಟಿ ಗೊಬ್ಬರ, ಕಾಮಧೇನು ಅನ್ನೋದಕ್ಕೆ ಇಂಥವುಗಳೇ ಮುಖ್ಯ, ಇಂಥವುಗಳೇ ಮುಖ್ಯ.
ಇದೊಂದು ಉದಾಹರಣೆ ಅಲ್ಲ.
ಆದ್ರೆ ಮಲೆನಾಡು ಗಿಡ್ಡ ಅನ್ನೋದೇ ಬೇಕು.
ಈಗ ಆಡು ತೋರಿಸಿದ್ವಿ, ಕೋಳಿ ತೋರಿಸಿದ್ರಿ, ದನ ತೋರಿಸಿದ್ವಿ, ಇನ್ನೇನಾದ್ರೂ ಇದೆಯಾ ನಿಮ್ಮಲ್ಲಿ?
ಹಾ, ಹೌದು ಸರ್. ಹಾ, ಇನ್ನು ನಮ್ಮ ಹತ್ರ ಜೇನು ಕೃಷಿ ಇದೆ ಸರ್.
ಹೌದಾ?
ಹಾ, ಜೇನು ಕೃಷಿ.
ಎಷ್ಟು ವರ್ಷ ಮಾಡ್ತಿದ್ರಿ?
ಜೇನು ಯಾಕಂದ್ರೆ ಸರ್ ಫಸ್ಟ್ ಅವು ಕೊಟ್ಟಿರುವಂತ ನಮ್ಮ ಅದೇ ನಾನು ಟ್ರೈನಿಂಗ್ ತಗೊಂಡ ಜಾಗದಿಂದಲೇ ಕೊಟ್ಟಿರುವಂತದ್ದು ಅವರು 4 ಕೊಟ್ಟರು.
ಹಾ ಹಾ
4ರಲ್ಲಿ ಆ ನಂತರ ಅದರ ಟ್ರೈನಿಂಗ್ ಅನ್ನ ನಮ್ಮ ಒಬ್ರು ಚಿಕ್ಕಮ್ಮ ಅಂತ ಹೇಳಿ, ಶಶಿಕಲಾ ಅಂತ ಹೇಳಿ, ಅವರು ಅದನ್ನ ಸ್ವಲ್ಪ ಟ್ರೈನಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದು ನಂಗೆ ಹೇಳಿದ್ರು ಅವರು, ಈ ತರ ಜೇನು ಸಾಕು ನೀನು, ಹೇಗೂ ನೀನು ಈ ಕೋಳಿಗಳನ್ನ ದನ ಅದು ಇದೆಲ್ಲ ಸಮಗ್ರ ಕೃಷಿ ಎಲ್ಲ ಮಾಡ್ತಿದ್ಯಲ್ಲ, ಜೇನು ಒಂದು ಸಾಕು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹಾ ಹ್ಮ್
4 ಪೆಟ್ಟಿಗೆ ಅವರು ನಾವು ಟ್ರೈನಿಂಗ್ ತಗೊಂಡ ಜಾಗದಿಂದ ಕೊಟ್ಟರು ಅವರು.
ಹ್ಮ್
ಅಲ್ಲಿಂದ ಅದನ್ನ ಭಾಗ ಮಾಡುವಂಥದ್ದು.
ಹ್ಮ್
ಇವಾಗ ಆಗಸ್ಟ್ ಅಕ್ಟೋಬರ್ನ ನಂತರ ನಾವು ಅದರ ಅಕ್ಟೋಬರ್ ಮೊದಲು ಮಾಡ್ಬೋದು.
ಹ್ಮ್
ಜುಲೈ ಆಗಸ್ಟ್ ಅಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ಅಕ್ಟೋಬರ್ ನಂತರ ನಮಗೆ ಜೇನು ಬೇಕಾದ್ರೆ ಮತ್ತೆ ಏನಾದ್ರು ಪೆಟ್ಟಿಗೆ ಜಾಸ್ತಿ ಮಾಡಿಕೊಂಡು ಜೇನು ಕೃಷಿಯನ್ನು ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕಂದ್ರೆ ಈ ಜೇನುಗಳನ್ನ ಚೆನ್ನಾಗಿ ಅದಕ್ಕೆ ಮಳೆಗಾಲದಲ್ಲಿ ಫುಡ್ ಎಲ್ಲ ಕೊಡ್ಬೇಕು.
ಹ್ಮ್ ಹ್ಮ್
ಮಳೆಗಾಲದಲ್ಲಿ ನಾವು ಕೊಡ್ಲೇಬೇಕು ಫುಡ್.
ಹ್ಮ್ ಸಕ್ಕರೆ
ಸಕ್ಕರೆ ನೀರು ಅಂದ್ರೆ ಅದನ್ನು ಅನ್ಕೊಂತಾರೆ ಯಾರಂದ್ರೆ ಅದನ್ನು ಮಿಕ್ಸ್ ಮಾಡ್ತಾರೆ, ಅದಕ್ಕೆ ಏನಾದ್ರು ಕೊಟ್ಟಿರ್ತಾರೆ, ಆ ತರ ಅಲ್ಲ.
ಹ್ಮ್
ಅದು ಮಳೆಗಾಲದಲ್ಲಿ ನಾವು ಎಲ್ಲ ಅದರ ಸೂಪರ್ ಅಂದ್ರೆ ಮೇಲಿನ ಜೇನುತುಪ್ಪ ನಾವು ತೆಗೆಯುವಂತದನ್ನ ಆ ಸಂಪೂರ್ಣ ಪೆಟ್ಟಿಗೆಯನ್ನ ಕ್ಲೀನ್ ಮಾಡಿ ಇಡ್ತೇವೆ.
ಹ್ಮ್ ಹ್ಮ್
ಆ ಸಂಸಾರ ಕೋಣೆ ಅನ್ನೋದೊಂದು ಪೆಟ್ಟಿಗೆಯನ್ನು ಮಾತ್ರ ಇಟ್ಕೊಳ್ಳಿರುವಂತದ್ದು ನಾವು.
ಹ್ಮ್
ಅದು ಮಳೆಗಾಲಕ್ಕೆ ಮಾತ್ರ. ಆನಂತರ ಅದನ್ನ ಮೇಲೆ ಇರುವುದನ್ನು ನಾವು ಇಡುದಿಲ್ಲ.
ಹ್ಮ್
ಯಾಕಂದ್ರೆ ನಾವು ಜೇನು ಕೃಷಿಯಲ್ಲಿ ಅದನ್ನ ನೋಡ್ಕೊಳ್ಬೇಕಲ್ಲ.
ಹೌದು.
ಯಾವ್ದಾದ್ರು ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ವಾ ಅದು ನಮ್ಮನ್ನು ಅಷ್ಟು ಕಾಪಾಡ್ತದೆ.
ಹ್ಮ್ ಹೌದು.
ಅದೊಂದು ಗಾಡಿ ಆಗ್ಲಿ ಅಥವಾ ಯಾವುದೇ ಆಗ್ಲಿ, ನಾವು ಎಷ್ಟು ಪ್ರೀತಿಯಿಂದ ಯಾವ್ದನ್ನು ನಾವು ಕೃಷಿಯಲ್ಲಿ ಮಾಡ್ತೇವ ಯಾವ್ದಾದ್ರು ಅಷ್ಟೇ, ಅದನ್ನು ಎಷ್ಟು ಪ್ರೀತಿ ಮಾಡಿದ್ರೆ ಅಷ್ಟು ಫಲಿತಾಂಶ.
ಹ್ಮ್ ಹ್ಮ್ ಹ್ಮ್
ಕರ್ಮಕ್ಕೆ ಫಲ ಇದ್ದೇ ಇದೆ, ಅದು ಪಕ್ಕ ಕೊಟ್ಟೆ ಕೊಡ್ತದೆ.
ಹೌದು. ಹ್ಮ್
ಇವಾಗ ನಾವು ಈ ಜೇನು ಕೃಷಿಯಲ್ಲಿ 4 ಪೆಟ್ಟಿಗೆ ನಂತರ ಅದನ್ನು ವಿಭಾಗ ಮಾಡಿಕೊಂಡು ಹೋಗಿ ಜಾಸ್ತಿ ಜಾಸ್ತಿ ಮಾಡ್ಕೊಂಡು ಇವಾಗ 13 ಪೆಟ್ಟಿಗೆವರೆಗೆ ಮಾಡ್ಕೊಂಡಿದ್ದೇನೆ ಈಗ.
ಮನಸ್ಸಿನ ಒಳಗಡೆ ಎಷ್ಟೋ ನೋವುಗಳು, ಕಷ್ಟಗಳು, ಭವಿಷ್ಯನೇ ಮುಗಿದೋಯ್ತು, ಇಡೀ ಲೋಕವೇ ಕತ್ತಲೆ ಅಂತ ಕಾಣುವ ಸಂದರ್ಭದಲ್ಲೂ ಕೂಡ ನೀವು ಬೆಳಕಾಗಿ ಕೇವಲ ಒಂದು ಬೆನ್ನು ಮೂಲೆಯ ಮುರಿತಕ್ಕೊಳಗಾದವರಿಗೆ ಮಾತ್ರ ಅಲ್ಲ, ಯಾರಿಗೆಲ್ಲ ಒಂದು ಮನಸ್ಸು ಅಂತಿದೆ ಮನುಷ್ಯರಿಗೆ, ಅವರೆಲ್ಲರೂ ಕೂಡ ಒಂದು ಕಾನ್ಫಿಡೆನ್ಸ್ ಆಗಿ ಒಂದು ಶಕ್ತಿ ತುಂಬುವಂತ ಕೆಲಸವನ್ನು ನೀವು ಮಾಡ್ತೀರಿ.
ಹೌದು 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 ಹಾ ಹೌದು ಹೌದು ಹಾ
ನೀವು ಮಾದರಿಯಾಗಿದ್ದೀರಿ ನಮ್ಮ ಕೃಷಿಯ.
ಹಾ
ಯಾಕಂದ್ರೆ ನಾನು ಸುಮಾರು ಒಂದು 450-500 ವಿಡಿಯೋಗಳನ್ನು ಮಾಡಿದ್ದೇನೆ ಕೃಷಿಯ ಬಗ್ಗೆ.
ಹಾ
ಆದರೆ ನನಗೆ ತುಂಬಾ ಇನ್ಸ್ಪೈರ್ ಆಗಿರುವಂಥ ವಿಡಿಯೋ ನನಗೆ ಪರ್ಸನಲ್ ಆಗಿ ನಾನು ಈ ರೀತಿಯ ಜನರ ಮಧ್ಯದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಒಂದು ಖುಷಿಯಾಗಿರುವಂಥ ಒಂದು ವಿಡಿಯೋ ಅದು.
ಸರಿ ಹಾ ಹಾ ಹಾ
ಯಾಕಂದ್ರೆ ಒಂದು ಬೇಸರದ ಹಿಂದೆ ಖುಷಿ ಇರಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಬೇಸರವನ್ನು ಕಡಿಮೆ ಮಾಡಬೇಕಲ್ಲ, ಆ ಕಾರಣಕ್ಕೋಸ್ಕರ ಮುಂದೆ ಕೂಡ ನಿಮ್ಮ ಜೊತೆ ನಾವು ಯಾವತ್ತೂ ಕೂಡ ಇರ್ತೇವೆ.
ಹೌದು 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 ಸರ್. ಹಾ ಸರ್.
ಅದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿ, ನೀವು ಬಿದ್ದು ಡಿಪ್ರೆಷನ್ಗೆ ಹೋಗಿದ್ರಿ, ಅಲ್ಲಿಂದ ಮೇಲೆದ್ದು ಬಂದು ಇಷ್ಟೆಲ್ಲ ಕೃಷಿ ಮಾಡುವಂಥದ್ದು ಸಾಮಾನ್ಯ ಕೆಲಸ ಅಲ್ಲ, ಇದೊಂದು ಓವರ್ ನೈಟ್ ಆಗುವಂಥ ಕೆಲಸ ಅಲ್ಲ.
ಹಾ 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 ಹೌದು ಸರ್. ಹಾ
ಹಾಗೆ ನೀವಾಗ ಸ್ಪರ್ಶ ಮಾಡಿದ್ರಿ ಅಂದ್ರೆ ಒಂದಷ್ಟು ಟ್ರೈನಿಂಗ್ಗಳು ಬೇಕು, ಅದಿದೆಲ್ಲ, ಇದೆಲ್ಲ ನೀವು ಬರ್ಲಿಕ್ಕೆ ಹೇಗೆ ಕಾರಣ ಆಯ್ತು?
ಹೌದು ಸರ್, ನಾನು ಇದು ಬಿದ್ದ ನಂತರ ನಂಗೆ ಗೊತ್ತಿರಲಿಲ್ಲ ಈ ತರ ಎಲ್ಲ ಆಗುವಂಥದ್ದು.
ಹಾ
ನಮ್ಮ ಅಣ್ಣ ಕರುಣಾಕರ್ ಅಂತ ಹೇಳಿ ಅವರು ನಮ್ಮ ವಿನಾಯಕ್ ರಾವ್ ಅಂತ ಹೇಳಿ ಅವರು ಕನ್ಯಾಡಿ ಅವರ ಆಫೀಸ್ ಇರುವಂತ ಸೇವಾ ಭಾರತಿ ಸೇವಾಧಾಮ ಎರಡು ಜಂಟಿ ಸಂಸ್ಥೆಗಳು ಒಂದೇ.
ಹ್ಮ್ ಹ್ಮ್ ಹಾ
ಅವರು ಅದರ ಸಂಸ್ಥಾಪಕರಾಗಿರುವಂತ ವಿನಾಯಕ ರಾವ್ ಅನ್ನುವರು.
ಹಾ ಹಾ
ಈ ವಿನಾಯಕ ರಾವ್ ಅನ್ನುವರು ಇಲ್ಲಿ ಮೊಬೈಲ್ ಅಲ್ಲಿ ಯಾರ ನಮ್ಮ ಅಣ್ಣ ನೋಡಿದಕ್ಕೆ, ಕರುಣಾಕರನ್ ಅವ್ರು ನೋಡಿದಕ್ಕೆ ಈ ತರ ಒಬ್ರು ಇದ್ರು, ಅವರು ಎಷ್ಟು ಇದ್ದಿದ್ದಾರೆ, ಎಷ್ಟು ಸ್ಪಿರಿಟ್ ಆಗಿದ್ದಾರೆ, ಒಳ್ಳೆ ಆತ್ಮವಿಶ್ವಾಸದಿಂದ ನಿಲ್ತಾರೆ, ಇಂಥ ಒಳ್ಳೆ ಇಂಥವರನ್ನ ಎಷ್ಟೋ ಜನ ರಿಯಾಬ್ ಸೆಂಟರ್ ಮಾಡಿದ್ದಾರೆ ಅವರು ಸಂಸ್ಥಾಪಕರಾಗಿ.
ಹಾ
ನಿನ್ನಾಗೆ ಇರುವವರು, ನಿನ್ನಾಗೆ ಬೆನ್ಮೂಳೆ ಮುರ್ಕೊಂಡಿರುವವರು, ನಿನ್ಗಿಂತಲೂ ಕಷ್ಟ ಪಡ್ತಾ ಇದ್ದಾರೆ ಅವರು. ನಿನ್ನಾಗಿದ್ದವರು ಈಗ ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಆ ಸಂಸ್ಥೆಯ ಮುಖಾಂತರ ನಿನ್ನಂತವರಿಗೆ ಎಷ್ಟೋ ಜನಕ್ಕೆ ಅವರು ಈ ದಾರಿದೀಪವಾಗಿದ್ದಾರೆ ಈಗ. ಯಾಕಂದ್ರೆ ಅವರು ನಮ್ಮಂತವ್ರು ಈಗ ಬಿದ್ರೆ ಅವರು ಯಾರಿಗೂ ಬೇಡ, ಮನೆಯವರಿಗೆ ಮಾತ್ರ. ಆದ್ರೆ ಊರ್ನವರು ದುಡ್ಡು ಅದೆಲ್ಲ ಪ್ರತಿಯೊಬ್ರು ಹೆಲ್ಪ್ ಮಾಡ್ತಾರೆ, ಪ್ರತಿಯೊಂದ್ರಲ್ಲಿ ಹೆಲ್ಪ್ ಮಾಡ್ತಾರೆ. ಆದ್ರೆ ಅವನು ಮತ್ತೆ ಬದುಕುವಂತದ್ದು, ಅವನ ಆತ್ಮಸ್ಥೈರ್ಯ ತುಂಬಿಸುವಂತ ಕೆಲಸ ಅವನು ಆಗುದೇ ಇಲ್ಲ ಅಂತ ಇರುವಂತ ಸಂದರ್ಭದಲ್ಲಿ ವಿನಾಯಕ ರಾವ್ ಅನ್ನೋರು ನಂಗೆ ಆ ತರ ಆಗಿದ್ರುವಾಗ ವಿನಾಯಕ ರಾವ್ ಅವರು ನಮ್ಮ ಫೋನ್ ಅಲ್ಲಿ ಮಾತಾಡಿಸಿ ಫೋನ್ ನಂಬರ್ ಕೊಟ್ಟ ನಮ್ಮನ್ನ ಕರುಣಾಕರ್ ಈ ತರ ಅಂತ ವಿನಾಯಕ ರಾವ್ಗೆ ನಾನು ಮಾತಾಡಿದೆ. ಹೌದು ಸರ್, ವಿನಾಯಕ್ ಸರ್ ಸಂಸ್ಥಾಪಕವಾಗಿ ಮಾತಾಡಿದಾಗ ಹೌದು ನಾವು ಈ ತರ ಮಾಡ್ತಿದ್ರೆ ಬನ್ನಿ ಅಂತ ಹೇಳಿದ್ರು. ನಮ್ಗೆ ಅಷ್ಟರವರೆಗೆ ಗೊತ್ತಿರ್ಲಿಲ್ಲ ನಮ್ಗೆ ಇಂಥ ಒಂದು ಸಂಸ್ಥೆ ಈ ತರ ಆದವರಿಗೆ ನಮ್ಮಂತವ್ರನ್ನ ಒಂದು ಸಮಾಜದಲ್ಲಿ ಮೂಲ ವ್ಯಕ್ತಿಗಳನ್ನಾಗಿ ಸಮಾಜಕ್ಕೆ ಮುಂದೆ ತಂದು ಅವರು ಸ್ವಾವಲಂಬಿಯಾಗಲೇ ಬದುಕಿ ನಿಮಗೂ ಸಾಧ್ಯ, ಇತರ ಊರಿಗಿಂತ ನೀವು ಹೋಲಿಕೆ ಮಾಡಿದ್ರೆ ನೀವು ಎಷ್ಟೋ ಶ್ರೇಷ್ಠರು, ನಿಮಗೂ ದುಡಿಯುವಂತ ಶಕ್ತಿ ಇದೆ, ನಿಮಗೂ ಒಂದು ಸ್ವಾವಲಂಬನೆ ಬದುಕು ಮಾಡ್ಬೋದು, ಜೀವನ ಇಲ್ಲಿಗೆ ಮುಗಿಯುವುದಿಲ್ಲ, ಬನ್ನಿ ಅಂತ ಹೇಳಿ ಟ್ರೈನಿಂಗ್ ಕೊಡಿಸ್ಲಿಕ್ಕೆ ನಮಗೆ ಸೇವಾಧಾಮ ಅವರು ಸೌತಡ್ಕ ಮಹಾಗಣಪತಿ ದೇವಸ್ಥಾನದ ಹತ್ರನೇ ಇವಾಗ ಸೇವಾಧಾಮ ಅನ್ನೋದು ಸಂಸ್ಥೆ ಇದೆ, ಅಲ್ಲಿಗೆ ಹೋದೆ. ಅಲ್ಲಿ ಹೋದಾಗ ಅವರ ಒಂದು ನಮ್ಗೆ ಮಾರ್ಗದರ್ಶನ ಮತ್ತೆ ಅವರ ಒಂದು ಅವರಲ್ಲಿರುವಂತ ಎನರ್ಜಿ, ಶಕ್ತಿ, ಸ್ಪಿರಿಟ್. ಯಾಕಂದ್ರೆ ಅವರು ನಮ್ಮಂತವರನ್ನು ಮೇಲೆ ಎತ್ತುವಂತವ್ರು ದೇವ್ರೇ ಅವರು, ಕಣ್ಣಿಗೆ ಕಾಣದ ದೇವರು ಅಂತ ಇರ್ತಾರಲ್ಲ, ಹಾಗೆ ನಮ್ಗೆ ಕಣ್ಣಿಗೆ ಕಾಣುವ ದೇವರು ಇವರು ಇವರು ಕೂಡ ಈ ತರ.
ಅಲ್ಲ.
ಅಲ್ಲಿ ಹೋಗಿ ನಾನು ರಿಯಾಬ್ ಸೆಂಟರ್ಗೆ ಸೇರ್ಕೊಂಡೆ. ಸೇರ್ಕೊಂಡ ನಂತರ ಅಲ್ಲಿ ಯಾವ ತರ ನಾವು ನಮ್ಮ ಮುಂದಿನ ಜೀವನ ಯಾವ ತರ ಇರ್ಬೇಕು, ಪ್ರತಿಯೊಂದು ಇವಾಗ ಸ್ಪರ್ಶ ಜನ ಇಲ್ಲದಾಗ ಈ ಬೆಡ್ಸೋರು ಅದು ಇದು ಏನ್ ಬೇಕಾ ಯಾವುದಕ್ಕೆ ಎಲ್ಲ ತೊಂದರೆ ಆಗ್ತದೆ, ನಮ್ಮನ್ನ ಒಂದು ನಮ್ಮ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವಂತ ಶಕ್ತಿ, ಬದುಕುವುದು ಇನ್ನು ನಾವು ಮಾಡ್ಬೋದು, ಸಾಧಿಸ್ಬೋದು ಏನಾದ್ರು ಶಕ್ತಿಯನ್ನು. ಒಂದು ಈ ಬೆನ್ನುಮೂಳೆ ಮುರಿತವಾದ ಒಂದು ರಿಯಾಬ್ ಸೆಂಟರ್ ಅನ್ನೋರು ಇಷ್ಟರವರೆಗೆ ಇದ್ದದ್ದು ಚಿಕ್ಕ ಒಂದು ಸಂಸ್ಥೆ ನಮ್ಮ ಇಲ್ಲಿ ಸೌತಡ್ಕದಲ್ಲಿ. ಇವಾಗ ಅದನ್ನ ಅವರಂತೂ ಅಭಿವೃದ್ಧಿ ಪಡಿಸ್ಕೊಂಡು ಎಷ್ಟೋ ಕಷ್ಟಪಟ್ಟು ಎಲ್ಲ ಎಲ್ಲ ಸಂಸ್ಥೆ ರಾಜ್ಯದಿಂದ ಹೊರ ರಾಜ್ಯಕ್ಕೆ ಎಲ್ಲ ಕಡೆ ಹೋಗ್ಕೊಂಡು ನಮ್ಮಂತವರನ್ನು ಹುಡುಕಿ ಅವರನ್ನು ಸಮಾಜದ ಮುಂದೆ ತಂದು ಅವರಿಗೆ ರಿಯಾಬ್ ಕೊಟ್ಟು ಅವರನ್ನು ಸ್ವಾವಲಂಬಿ ಜೀವನ ಬದುಕು ಕಟ್ಟಿಕೊಡುವಂತ ಶಕ್ತಿ ತುಂಬುವಂತ ವಿನಾಯಕರಾವ್ ಅವರು ಇವಾಗ ಕನ್ಯಾಡದಲ್ಲಿ 6 ಕೋಟಿಯ ಒಂದು ಬಿಲ್ಡಿಂಗ್ ಆಗ್ತಾ ಇದೆ ಸರ್. ಅವರು ನಮ್ಮಂತವ್ರಿಗೆ ಎಷ್ಟೋ ಜನಕ್ಕೆ ಅವರು ನಮ್ಮನ್ನು ಬದುಕಿಸುವಂತ ಈ ಶಕ್ತಿ ತುಂಬುವಂತ ಕೆಲಸ ಮಾಡಿದಾರೆ ಅಂದ್ರೆ ಅವರು ಕೂಡ ಎಲ್ಲೋ ಎಷ್ಟೋ ಕಷ್ಟ ಪಡ್ತಾ ಇದ್ದಾರೆ ಸರ್. ಬೇರೆ ಕಡೆ ಎಲ್ಲ ಹೋಗ್ಕೊಂಡು ಎಷ್ಟೋ ನಮ್ಗಿಂತ ಕಷ್ಟದಲ್ಲಿದ್ದಾರೆ ಅವರು. ಅಂತ ಕಷ್ಟದಲ್ಲಿರುವಾಗ ಎಲ್ಲೆಲ್ಲೋ ಕೇಳ್ಕೊಂಡು ಹೋಗಿ ನಮಗೆ ಸಹಾಯ ಮಾಡಿ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅವರು. ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಅವ್ರಿಗೂ ಆರೋಗ್ಯ ಸಮಸ್ಯೆ ಇದೆ, ಎಲ್ಲನೂ ಇದೆ. ಆದ್ರೆ ನಮ್ಮಂತವ್ರನ್ನ ಮುಂದೆ ತರಬೇಕು ಅನ್ನೋ ಒಂದು ದೊಡ್ಡ ಯೋಚನೆಯಲ್ಲಿ, ದೊಡ್ಡ ಮಹಾ ಕಾರ್ಯದಲ್ಲಿ, ಸಮಾಜ ಸೇವೆಯಲ್ಲಿ ಮಾಡುವಂತ ಒಂದು ದೊಡ್ಡ ಬಿಲ್ಡಿಂಗ್ ಇವಾಗ ಕನ್ನಡಿಯಲ್ಲಿ ಆಗ್ತಿದೆ, 6 ಕೋಟಿದು. ಅದಕ್ಕೆ ನಮ್ಮಂತವರಿಗೆ ಸಹಾಯ ಮಾಡಿದ ಅವರಿಗೆ ನೀವು ಕರ್ನಾಟಕ ರಾಜ್ಯ ಜನತೆ ಅಥವಾ ದೇಶದ ಹೊರಗಿರುವಂತ ಒಳಗಿರುವಂತದ ದೇಶದವರೇ ಆಗಿತ್ತು ಎಲ್ಲ ನಮ್ಮ ಆ ಒಂದು ಬಿಲ್ಡಿಂಗಿಗೆ ಆರ್ಥಿಕ ಸಹಾಯಕ್ಕೆ ತುಂಬಾ ಕಷ್ಟದಲ್ಲಿದೆ. ಆದ್ದರಿಂದ ನಿಮ್ಮ ಒಂದು ಒಂದು ದೊಡ್ಡ ಮನಸ್ಸು ಮಾಡಿ ಪ್ರತಿಯೊಬ್ಬರು ಜನತೆಯು, ಸಾರ್ವಜನಿಕರು ಆದಷ್ಟು ಸಂಘ ಸಂಸ್ಥೆಗಳು, ಯಾವುದೇ ಟ್ರಸ್ಟ್ಗಳು ಆದ ಇದ್ದವರಿದ್ರೆ ಸಹಾಯ ಮಾಡುವಂತ ಒಂದು ಮನೋಭಾವದಿಂದ ಬಂದು ಆ ಒಂದು ಸಂಸ್ಥೆಗೆ ಆ ವಿನಾಯಕರವರ ಮುಖಾಂತರ ನೀವೇನಾದ್ರೂ ಸಹಾಯ ಮಾಡಿ ಅಂತ ಈ ಮೂಲಕ ಬೇಡಿಕೊಳ್ತಾ ಇದ್ದೇನೆ.
ಓಕೆ ಸರ್, ಅಂಗವೈಕಲ್ಯ ಆರೋಗ್ಯದ ಸಮಸ್ಯೆ ಅನ್ನುವಂಥದ್ದು ಅದು ಮನಸ್ಸಿಗಿರುವಂಥದ್ದು ಅನ್ನುವಂಥದ್ದನ್ನು ನೀವು ತೋರಿಸಿದ್ರಿ.
ಹೌದು ಹೌದು ಸರ್.
ಯಾಕಂದ್ರೆ ಇಷ್ಟು ಸಮಸ್ಯೆಗಳ ಮಧ್ಯದಲ್ಲೂ ಕೂಡ ನೀವು ನಿಮಗೆ ಸಹಾಯ ಕೇಳ್ತಾ ಇಲ್ಲ, ಇದೆಲ್ಲರೂ ಮಾಡುವಂಥದ್ದು. ಆದ್ರೆ ನಿಮ್ಮಂತ ಎಷ್ಟೋ ಜನರಿಗೆ ಆ ರಾಜ್ಯದಲ್ಲಿ ಸಹಕಾರ ಕೊಟ್ಟಂತ ಸೇವಾಭಾರತಿ ಸಂಸ್ಥೆಗೋಸ್ಕರ ನೀವು ಇವತ್ತು ಜನರ ಹತ್ರ ಬೇಡಿಕೊಳ್ತೀವಿ.
ಎಲ್ಲ ಮಾಡೋದು. ಹೌದು.
ಆ ಕಾರಣಕ್ಕೋಸ್ಕರ ನಾವು ಯಾವತ್ತೂ ಕೂಡ ನಮ್ಮ ಚಾನಲ್ ಕಡೆಯಿಂದ, Sampoorna Sahaja Krishi ಕಡೆಯಿಂದ ನಿಮ್ಮಂತ ಜನರೊಟ್ಟಿಗೆ ನಿಮ್ಮ ಸ್ವಾವಲಂಬನೆ ಬದುಕಿಗೆ ನಮ್ಮ ಕಡೆಯಿಂದ ಏನಾಗತ್ತೆ ಅಂತ ಸಹಕಾರಗಳನ್ನು ಕೊಡ್ತೇವೆ ಅಂತ ಹೇಳ್ತಾ, ಜನರ ಹತ್ರ ಮಾತಾಡೋದೇ ಕಷ್ಟ ಆರೋಗ್ಯ ಸಮಸ್ಯೆ ಇರೋರು.
ಹೌದು.
ಅಂಥದ್ರಲ್ಲಿ ಒಂದು ನಗುಮುಖದಿಂದ ನಿಮ್ಮ ಮನಸ್ಸಿನ ಒಳಗನೆ ಸಾವಿರ ನೋವುಗಳನ್ನು ಇಟ್ಟುಕೊಂಡು ಕೂಡ ನಗುಮುಖದ ಮುಖಾಂತರ ನಮ್ಗೊಂದು ಉತ್ತಮವಾಗಿರುವಂತಹ ಮಾಹಿತಿಯನ್ನು ಕೊಟ್ಟಿದ್ರಿ, ಸಂದರ್ಶನ ಕೊಟ್ಟಿದ್ರಿ.
ಹೌದು ಸರ್.
ನಮ್ಮ ಚಾನಲ್ ಕಡೆಯಿಂದ ನಿಮಗೆ ನಿಮ್ಮ ಪಾದಾರವಿಂದಗಳಿಗೆ ನಮ್ಮ ಕಡೆಯಿಂದ ನಮಸ್ಕಾರ ಅಂತ ಹೇಳ್ತೇವೆ.
ಅಯ್ಯೋ ಅಯ್ಯೋ.
Thank you.
ನನ್ನ ಕಡೆಯಿಂದಲೂ ಕೂಡ ಶಿವಪ್ರಸಾದ್ ಮಲೆಬೆಟ್ಟು ಅವರು ನಮ್ಮ ಜೊತೆ ಇಷ್ಟು ಒಂದು ಸಹಕಾರದಿಂದ ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು, ಕೃಷಿ ಚಾನಲ್ ಮಾಡಿಕೊಂಡು ನಮ್ಮಂಥವರನ್ನು ಹುಡುಕೊಂಡು ಬಂದು ಅವರು ಒಂದು ಸಮಾಜದ ಮುಂದೆ ನಾ ಇಂಥ ಕಷ್ಟದಲ್ಲಿರುವವರು ಈ ತರ ಇದ್ದಾರೆ ಅಂತ ತೋರಿಸಿಕೊಟ್ಟಿದ್ರಲ್ಲ ಸರ್. ನಾವು ಯಾಕಂದ್ರೆ ನಮ್ಮ ಹೊರ ಜಗತ್ತಿಗೆ ನಾವು ಯಾರಿಗೂ ಗೊತ್ತಿರ್ಲಿಲ್ಲ ಯಾವ ತರ ಬದುಕ್ತಿದೀವಿ, ನಮ್ಮ ಕಷ್ಟಗಳೇನು, ನಮ್ಮ ನೋವುಗಳೇನು ಅಂದ್ರು. ಆದ್ರೂ ಅಂತ ಕಷ್ಟದಲ್ಲಿರುವಾಗ ನೀವು ನಮ್ಮನ್ನ ಸಮಾಜಕ್ಕೆ ತೋರಿಸುವಂತ ಒಂದು ದಾರಿಯನ್ನ ಮಾಡಿದ್ರ ನೀವು. ಇದು ಇಂಥ ಕೆಲಸ ಮುಂದುವರಿಲಿ ಸರ್. ನಿಮ್ಮ ಒಂದು ಈ ಸಂಸ್ಥೆ, ಈ ಒಂದು ಚಾನಲ್ ಸಮುದಾಯದಷ್ಟು ಬೆಳೀಲಿ. ಶಿವಪ್ರಸಾದ್ ಮಲೆಬೆಟ್ಟು ನಿಮ್ಗೆ ನಮ್ಮ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು.